ಸುರು ನಲ್ಪ ಸೆನ್ಸ್ ಪರವನ್ನ ಕನ್ನಡ ಪಬ್ಬ ಆಯ್ಕೆ ಮಾಡ್ತೇನೆ.
ಹಾಂ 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 ಹಾಂ
ಐದು ಬೊಕ್ಕ 25 ಸೆನ್ಸ್ ಜಾಗ ವಿರೋಧ ಇದನ್ನು ಅಪ್ಪಕ್ಕ ಅಂತ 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 ನಾನು ಇನ್ನು ಮಿತ್ತು ಒಂದು ಗೋಯಲ್ ಇತ್ತು ದೆಪ್ಪನಾಗ.
ಹಾಂ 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 ಹಾಂ
ಇದನ್ನು ಗೋಯಲ್ ಪೂರದಿಂದ ಅದು ಇಂಚಿನ ಪೂರಂದೆ ಇತ್ತು CNI ಬನ್ನಿ ಅವ್ರು ಕೊಟ್ಟು ಮನೆ ಮುಲ್ಪ 5 ಲಕ್ಷ ಇಂದಿನ ಪೂರ ಜಾಗ ಪೊಕ್ಕ ಎಣಪ ಅದೆಲ್ಲ ದಾನ ಪೂರ್ಣ ಒಂಜಿ ತುಲೆ ಒಲ್ಪಂಡು ಒಂಜಿ ಹೌದು 1 ಎಕರೆ 39 ಸರಿ 1 ಎಕರೆ 33 ವರ್ಷ ಸಾಲ ಇದೆ ಅದು.
ಹ್ಞೂ ಹಾಂ. ಓ, ಮುಲ್ಪ ಪೂರ ದಾನ ಅದ ಮಾಂತ ದಾನಿಲ್ನ ಪುದರುಂಡು ಅದನ್ನೆಟೆ ನೋಡಿ, ಯಾರೆಲ್ಲ ದುಡ್ಡು ಕೊಟ್ಟಿದ್ದಾರೆ ಅವರೆಲ್ಲರ ಹೆಸರನ್ನು ಇಲ್ಲಿ ಹಾಕಿದ್ದಾರೆ. ಇದಕ್ಕೆ
ದಾನಿಗಳೇ ಒಪ್ಪಂದೆ ನಾನು ತೆಕ್ಕೊಂಡು ಬಂದರು ಮಾಡಿದ ಈ ಡೆವಲಪ್ಮೆಂಟು ಸರ್ಕಾರಿ ಶಾಲೆ.
ದಾನಿಗಳ ಮೂಲಕವೇ ಇದು ಮಾಡಿದ್ದಲ್ಲ. ಹಾಂ
ಆದರೆ 2001 2000 ಇಸ್ವಿ ಜೂನ್ 17 ತಾರೀಕು ಶನಿವಾರ ದಿವಸ ನಮ್ಮ ರೌಲತುಲ್ ಮದ್ರಸಲ್ಲಿ ಉದ್ಘಾಟನೆ ಮಾಡಿದರು.
ಹ್ಞೂ
ಆ ನಂತರ ಇದು 1 ಎಕರೆ 33 ಸಲ ಗುಡ್ಡದ ಮೇಲೆ ತೆಗೆದು ಇದೆಲ್ಲ ಮಾಡಿ ದಾನಿಗಳಿಂದ.
ಇದೆಲ್ಲ.
ನೋಡಿ, ನನ್ನ ಲಕ್ಷಾಂತರ ಎಲ್ಲ ಕೊಟ್ಟ ಜನ ಇದ್ದಾರೆ.
ಹ್ಞೂ
ಇದು ಬಸ್ ಮಾಲಿಕ ಅನ್ನ ತಂಚಿ ಬಟ್ಟೆ ಎಲ್ಲ ಕೊಟ್ಟು 1 ಲಕ್ಷ.
ಹ್ಞೂ ದಕ್ಷಿಣ ಕನ್ನಡ ಬಸ್ ಆಪರೇಟರ್ ಅಸೋಸಿಯೇಷನ್.
ಹಾಂ, ಎಲ್ಲಿ ಪ್ರಧಾನಮಂತ್ರಿ ರಾಷ್ಟ್ರಪತಿ ಅವರು ಎನ್ನ ತಂಚಿ ಹಾಕೊಡು ಬಂತು ಹೇಳಿ ಕೊಟ್ಟರು ಆಕಳು.
ಹ್ಞೂ ಅಕಲ್ಕೊರ್ನ ಇರುವೇಡು ಇದು ಸಾವಿರದ ಹಾಂ
ಹಾಂ, ಅದೇ ಏನಪ್ಪ ಯಾರು 3 ಲಕ್ಷ ಕೊಡ್ತಾರೆ. 3.
ಏನಪ್ಪಯ್ಯ ಹಾಜಿ ಅಬ್ದುಲ್ ಕುಂಜಿ ಕುಲಪತಿಗಳು ಏನಪ್ಪಯ್ಯ ಅವರು ಅಲ್ವಾ?
ಹಾಂ ಸರ್, ಒಂದು 3 ಲಕ್ಷ ಕೊಟ್ಟರೆ ಮೇಲೆ ಕೂಡ ಬರೀದ್ದೀನಿ ನೋಡಿ.
ಹಾಂ
ಇಲ್ಲಿ CNI ಬನ್ನಿ ಅವ್ರು ಸುತ್ತಲ್ಲ.
ಹ್ಞೂ CNNIBN award ಬಂದದ್ದಲ್ಲ, ಅವರು ಡೊನೇಟ್ ಮಾಡಿದ್ದ ಇದು CNNIBN ಅವರ.
ಹಾಂ, 5 ಲಕ್ಷ ಅವರು ಅವರು ಹಾಂ 5 ಲಕ್ಷ ಆಗ ನನ್ನ ಕೈಯ.
ಹಾಂ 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 ಹಾಂ
ಹೌದು ಸರ್, 5 ಲಕ್ಷ ಅದನ್ನು ತೆಗೆಸ್ಕೊಂಡ್ರು. ಆಗ ನಮ್ಮ ಆಗ 2008ರಲ್ಲಿ ಪುಂಡ್ರ ಜಿಲ್ಲಾಧಿಕಾರಿ ಅವರು, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಅವರು ತೀರು ಹೋದರು.
ಹಾಂ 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 ಹ್ಞೂ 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 ಹ್ಞೂ
ಒಂದು ಶೆಟ್ರು ಬಂಟ್ವಾಳ ಅವರು 2008ರಲ್ಲಿ ಜಿಲ್ಲಾ ಪಂಚಾಯತ್. ಆಗ ಅವರ ಹೆಸರು ಕೂಡ ಬರೀನಿ. ಒಂದು ಜಿಲ್ಲಾ ಪಂಚಾಯತಿ ಶಿವನ.
ಸರ್, ಈಗ ನಿಮಗೆ ಇಷ್ಟೆಲ್ಲ ಬಂದು ನೀವು ಸಣ್ಣದಿರುವಾಗ ನೀವು ಎಷ್ಟು ಕಷ್ಟ ಬಂದಿದ್ದೀರಿ ಅಂತ?
ಹ್ಞೂ ಸರ್, ನಾನು ಬಟ್ಟೆಗೆ ಇಲ್ಲದ ಮನುಷ್ಯ, ಅನ್ನದ ಇಲ್ಲದ ಮನುಷ್ಯ.
ಹಾಂ
ನನ್ನ ಜೀವಮಾನದ ತಾಯಿ ಭತ್ತಕ್ಕೆ ಹೋಗ್ಬೋದು, ತಂದೆ ದೋಣಿಯಲ್ಲಿ ಓದುವ ಮನುಷ್ಯ.
ಹಾಂ
ಸೆಟ್ನವರಲ್ಲಿ ಭೂಮಿ ಭತ್ತ ಬೆಳೆಕೊಂಡು ತಾಯಿ ಭತ್ತ ಮಾಡಿ ಅನ್ನ ಕೊಟ್ಟು ಬೇಕು ಎಡ್ಸಿಕೊಂಡು ಬಂದಾಗ ತಾಯಿ ನನ್ನ ತಾಯಿ ಇಲ್ಲ ತಂದೆ ಇಲ್ಲ ಈಗ ಆ ನೆನಪಾಗ್ತದೆ ನನಗೆ.
ಹಾಂ ಹಾಂ ಎಷ್ಟು ಜನ ಸಹೋದರರು ನೀವು?
ಅಣ್ಣ ತಮ್ಮವರು 6 ಮಂದಿ.
ಹ್ಞೂ 6 ಮಂದಿ ಅಣ್ಣ ತಮ್ಮರು.
6 ಮಂದಿನಲ್ಲಿ ನಾವು ಮೂರು. ಈಗ ಅಣ್ಣ ತೀರೋದರು, ಅಕ್ಕ ತೀರೋದರು. ಈಗ ನಾನು ಇರುವುದೇ ನಾವು 3 ಜನ. ಇನ್ನೇನು ನನ್ನ ತಮ್ಮ ಇದ್ದಾರೆ.
ತಮ್ಮನವರು ಇದ್ದಾರೆ,
ನಾನು ಈಗ 70 ವರ್ಷ ದಾಟಿತ್ತು. ನಾನು ಇರುವುದು ನಾನೇ ಒಬ್ಬನೇ.
ಒಬ್ಬನೇ ಇರೋದಲ್ವಾ ನೀವು?
ಅಲ್ಲ, 3 ನೋಡಿ, ಲಕ್ಷಾಂತರ ನನ್ನ ಕೈಯಲ್ಲಿ ಕೊಟ್ಟರು ಎಲ್ಲ ಮೆಟ್ರಲ್.
3. ಹಾಂ ಹ್ಞೂ
ದೇಶದ ಪ್ರಧಾನಮಂತ್ರಿ ರಾಷ್ಟ್ರಪತಿ ಕಂಡ ನಂತರ ಇದೆಲ್ಲ ನನ್ನ ಕೈಯಲ್ಲಿ ಕೊಟ್ಟರು.
ಹ್ಞೂ
ಎನಿ ಕೂಡ ಡೆವಲಪ್ಮೆಂಟ್ ನೋಡಿ, ಇದೆಲ್ಲ ಹೌದು ಹೌದು ಡೆವಲಪ್ಮೆಂಟ್ ನೋಡಿ, ಲಕ್ಷ ಗಟ್ಟಲೆ MRB ಎಲ್ಲ 10 ಲಕ್ಷ ಕೊಟ್ಟರು ನೋಡಿ.
ಇದೆಲ್ಲ ನೀವು ಸರ್ಕಾರಿ ಶಾಲೆಯನ್ನು ಡೆವಲಪ್ಮೆಂಟ್ ಮಾಡಿದ್ದು.
RI ಶಿಕ್ಷಣ ಸಂಸ್ಥೆ. ಹಾಂ ಹಾಂ ಹೌದು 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 ಹಾಂ.
ಕೆಲವರು ಹೇಳ್ತಾರೆ, ಈ ಸರ್ಕಾರಿ ಶಾಲೆಗೆ ಎಂತ ಕ್ರೀ ಕೊಡ್ತೀರಿ, ಗೌರ್ಮೆಂಟ್ ಕೊಡಬೇಕು ಅಂತ. ನೋಡಿ, ಇಲ್ಲಿ ಇವರು ಮಾಡಿದ್ದಾರೆ ಅಂದರೆ ಒಂದು ಆಸಕ್ತಿ ಬೇಕು ಅಂತೇಳಿ. ಏನು ಸರ್ ಕರೆಕ್ಟಾ? ನೀವು ಅಂಥವ್ರಿಗೆ
ಇಲ್ಲ ಸರ್, ಅಲ್ಲ, ನನ್ನ ಕೈಯಲ್ಲಿ ಕೊಟ್ಟಿದ್ದರೆ ನಾನು ಡೆವಲಪ್, ನನ್ನ ಕೈಯಲ್ಲಿ ಸರ್ಕಾರಿ ಶಾಲೆ ಒಳ್ಳೆ ಉದ್ಧಾರ ಮಾಡಿಸಿ ನಾನು ಅವರಿದ್ದಾರೆ.
ಒಬ್ಬ ಖಾಸಗಿಯವರು ಕೂಡ ಸರ್ಕಾರಿ ಶಾಲೆಯನ್ನು ಚೆನ್ನಾಗಿ ಮಾಡ್ಬೋದು ಅಂತ ಆಯ್ತಲ್ಲ ಅಲ್ಲಿಗೆ
ಮಾಡುವಂಥ ಅಲ್ಲಲ್ಲ, ಅದಕ್ಕೆ ಎರಡು ಮಾತಿಲ್ಲ, ಹೊಲಿಬೇಕು.
ಅಲ್ಲ?
ಆಗ ಯಾರು ಸಹ ಎಲ್ಲ ಸರ್ ನಮ್ಮ ಅಲ್ಲಿಯ ಮಕ್ಕಳಿಗೆ ಸರ್ಕಾರಿ ಖಾಸಗಿ ಶಾಲೆಯನ್ನು ಹಣ ಕೊಡಬೇಕಂತಿಲ್ಲಲ್ಲ, ಸರ್ಕಾರಿ ಶಾಲೆ ಏನೂ ಇಲ್ಲಲ್ಲ.
ಯಾವ ಶಾಲೆ ಆದರೆ ಏನು ಮಾಡಲಿಕ್ಕೆ ಮನಸ್ಸಿರಬೇಕಷ್ಟೇ. ಅದೇ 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 ಅದೇ.
ಲಕ್ಷ ನೋಡಿ ನೋಡಿ ಬ್ರಿಡ್ಜ್, ಕೋಲ್ಡ್ ಬ್ರಿಡ್ಜ್ 2 ಲಕ್ಷ, RI ಶಿಕ್ಷಣ ಸಂಸ್ಥೆ ಬೆಂಗಳೂರು 5 ಲಕ್ಷ.
ಹ್ಞೂ
ಏಕೆ ನೋಡಿ ಬೆಳ್ತಂಗಡಿ ಶಾಸಕರು 5 ಲಕ್ಷ ಇವತ್ತು ಕೂಡ ನೋಡಿ ಹರೀಶ್ ಪೂಂಜಾವರು.
ಹ್ಞೂ ಹರೀಶ್ ಪೂಂಜಾ ಅವರಲ್ಲ? ಹಾಂ ಹ್ಞೂ
ನಾನು ಸಹ ಫಲಾಸು ಕೂಡ 5 ಲಕ್ಷ ನೋಡಿ. ಇದು RI ಇದು ನೋಡಿ MRBL ಕೂಡ 10 ಲಕ್ಷ.
10 ಲಕ್ಷ.
ಇಂಥದ್ದೆಲ್ಲ ಇದೆಲ್ಲ ಕೊಟ್ಟರು. ಹೌದು, ಎಲ್ಲರ ಹೆಸರು ನೋಡಿ ಎಲ್ಲ ಬೇರೆ ಬೇರೆ ಕೊಟ್ಟಿದ್ದಾರೆ.
ಎಲ್ಲರ ಹೆಸರು ಇದೆ ಅಲ್ಲ?
ಆದ ಕಾರಣ ಇದರಲ್ಲಿ ಇನ್ನೂ ಕೂಡ ಉಂಟು ಅಭಿವೃದ್ಧಿ ಹಬ್ಬಕ್ಕೂ ಮುಂದಿನ ನೋಡಿ HPCL ಸಂಸ್ಥೆ ಸರ್ ಇದು ಕಂಪೌಂಡ್ ಅಲ್ಲಿ ನನಗೆ 1 ಎಕರೆ 30 ಸ್ಥಳ ಅಲ್ಲೇ ಕೊಟ್ಟಿದ್ದಾರೆ.
ಹೌದು ಹೌದು. ಹಾಂ ಹ್ಞೂ ಇನ್ನು ಏನು ಇಲ್ಲಿ ಏನೇನು ಆಗ್ತದೆ ಸರ್ ಈಗ? ಹಾಂ, ಇಲ್ಲೊಂದು ಕೆರೆ ಇತ್ತಲ್ಲ ನೀವು ಹೇಳಿದ್ದು ಕೆರೆ.
ಅಲ್ಲಿ ಅದು ಕೆರೆ ಇತ್ತು, ಅದನ್ನು ಇದು ಅವರನ್ನು ಕಿಸಾನ್ ಅವರ ಸ್ವಾಧೀನ ಇತ್ತು.
ಹಾಂ
ಆ ಕೆರೆಯನ್ನು ಇಲ್ಲಿ ಆಟದ ಮೈದಾನಕ್ಕೆ ಬಿಲ್ಡಿಂಗ್ ಮಾಡಬೇಕು. ಇದು HPCL company ನೋಡಿ.
ಹಾಂ, ಓಕೆ ಓಕೆ.
ಇದು ನೋಡಿ ಪೈಂಟು ಕೂಡ ನನಗೆ ಬೇರೆ ಬೇರೆ ನೋಡಿ ಡೊಲೇಟೇನೆ ಅದೊಂದು ಕಂಪನಿ ಮಾಡಿಕೊಟ್ಟು ನೋಡಿ.
ಇದು ಪೈಂಟ್ ಎಲ್ಲ ಡೊನೇಟ್ ಮಾಡಿದ್ದ? ಹಾಂ, ಕಂಪನಿಯವರು.
ಆ ಕಂಪನಿ ಆ ರಂಗಮಂದಿರ ಕೂಡ ಅದೇ, ಆ ಕಂಪನಿ ಕೂಡ ಅದು ನೋಡಿ.
ಹಾಂ, ರಂಗಮಂದಿರ, ಹೌದು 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 ಹೌದು.
HPCL 18 ಲಕ್ಷ.
ಹಾಂ
ಮೇಲ್ಕಡೆ ನೋಡಿ ಪೆರುಮರಿ ಈಗ ಬೆಳೆದೇ ಆಗ್ತದೆ ಉಂಟು.
ಹಾಂ ಹೌದು, ಅದು ಮೇಲೆ ಪ್ರೈಮರಿಯಾ?
ಅದೆಲ್ಲ ಅದು ಹೌದು ಸರ್, ಅದು ಈಗ ಹೊಸದು ಆಗ್ತದೆ.
ಹೊಸತು ಆಗ್ತಾ ಉಂಟಾ?
ಹೌದಾ? ಅಲ್ಲ ಅಲ್ಲ, ಅದು ಮುಂದೆ ಇತ್ತು, ಅದು ಸ್ವಲ್ಪ ಹಳೆದದಕ್ಕೆ ಅದು ಬೇರೆ ಬೇರೆ.
ಈಗ ಬಿಲ್ಡಿಂಗ್ ಹೊಸತು ಮಾಡ್ತಾ ಇದ್ದೀರಿ ನೀವು?
ಹೌದೌದು. ಇದು ಅಲ್ಲಿ ಕೂಡ ನೋಡಿ 1 ಎಕರೆ 30 ಸೆಂಟ್ ಸ್ಥಳದಲ್ಲಿ ಹೊಸತು ಮಾಡ್ತೇನೆ ನೋಡಿ.
ಓಕೆ. ಹಾಂ, ಸುತ್ತಮುತ್ತಲ ಯಾವ ಊರಿನ ಮಕ್ಕಳು ಇಲ್ಲಿಗೆ ಬರ್ತಾರೆ ಜಾಸ್ತಿ?
ಇದು ಸರ್ ಇಲ್ಲಿ ಹರೇಕಳದ ಮಧ್ಯೆ ಒಂದು ಊರಲ್ಲಿ ಎಲ್ಲ ಬರ್ತಾರೆ ದೂರದಿಂದ.
ಹಾಂ
ಹರೇಕಳ ಆಂಬ್ಲ ಮೊಗರ ಪಿ ಇದ್ದರ ಕಾರಣ ಎಲಿಯರ್ ಪದವು ಬೈತಾರೆ ಈಗೆಲ್ಲ ಬರ್ತದೆ.
ಹಾಂ ಹಾಂ
ಇಂದು ಸಿಹಿ ಇದಲ್ಲ, ಆದ ಕಾರಣ ಬಸ್ 250 ಮಕ್ಕಳೇ ಇದ್ದಾರೆ ಈಗ.
ಒಂದು 250 ಮಕ್ಕಳಿದ್ದಾರೆ ಈಗ. ಹಾಂ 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 ಹಾಂ
ಆದ ಕಾರಣ ನಮಗೆ ಮುಂದಿನ ದಿನದಲ್ಲಿ ಏನಾದರೆ 240 ಮಕ್ಕಳಿದ್ದಾರೆ.
ಹಾಂ
ಅದೇ ಮುಂದಿನ ದಿನದಲ್ಲಿ ಆದರೆ PUC ಇಲ್ಲಿ ಕೂಡ ಅದರ ಮಕ್ಕಳು ಸುತ್ತಮುತ್ತ ಮಕ್ಕಳು ನೋಡಿ.
ಓಕೆ, ಹೌದು.
ಇದು ಕೂಡ HPCL company ಮಾಡಿಕೊಟ್ರು.
how okay.
ಹಾಂ, ಎಲ್ಲಿ? ಹಾಂ ನೋಡಿ, ಇದು HPCL company. ಇದು ಹಾಜಬ್ಬಂದೇ ಹೆಸರು ಒಂದು ಕೊಟ್ಟಿದ್ದಾರೆ ನೋಡಿ.
ಹಾಂ ಹಾಂ ಹಾಂ.
ಇದು ನೋಡಿ ಇಲ್ಲಿ ಎಲ್ಲ ಸವಲತ್ತಿದೆ. ಇದು ಕಂಪ್ಯೂಟರು ಲ್ಯಾಬು ಇದೆಲ್ಲ ನೋಡಿ. ಒಂದು ಇದೊಂದು ಪ್ರಣವ ಫೌಂಡೇಶನ್ ನೋಡಿ ಕೂಡ ಎಲ್ಲ 10 ಲ್ಯಾಬ್ ಪ್ರಣವ ಫೌಂಡೇಶನ್ ನಿಮ್ಮ ಸುಳ್ಯದವರು ಆ ಭಾಗದವರೇ, ಬೆಂಗಳೂರಿದೆ.
ಯಾರದು? ಪ್ರಣವ ಫೌಂಡೇಶನಾ? ಹಾಂ ಹಾಂ ಹಾಂ.
RI ಶಿಕ್ಷಣ ಸಂಸ್ಥೆ ಕೊಟ್ಟು 5 ಲಕ್ಷ ಕೊಟ್ಟು ಪ್ರಣವ ಫೌಂಡೇಶನ್ ಕೊಟ್ಟು 10 ಲ್ಯಾಬ್ ಕೊಟ್ಟರು.
ಇದು ಕಂಪ್ಯೂಟ್ರಲ್ಲಿ ಕೊಟ್ರಾ?
ಒಂದು 10 ಇದು ಲ್ಯಾಬು ನೋಡಿ.
ಹಾಂ ಹಾಂ
ಇದು ಗಡಿನಾಡು ಇಲಾಖೆ ಒಂದು 5 ಲಕ್ಷದ ಕಂಪ್ಯೂಟರ್ ಲ್ಯಾಬ್ ಇದು 5 ಲಕ್ಷ.
ಹಾಂ. ಎಲ್ಲ ಪಬ್ಲಿಕ್ ಕೊಟ್ಟಿರುವಂಥದ್ದು.
ಹೌದು, ಇದು ಪಬ್ಲಿಕ್ ಕೊಟ್ಟು ನೋಡಿ. ಇದು ಕೂಡ ಇಂಥದ್ದೆಲ್ಲ ಉಂಟು
ಹಾಂ ಹಾಂ. ಇದು ಲ್ಯಾಬ್, ಇಷ್ಟುಗಳು ಲ್ಯಾಬನ್ನು ಮಾಡಿದ್ದಾರೆ ಅಲ್ವಾ?
ಮಾಡಿದ್ದಾರೆ.
ಹಾಂ.
ಇದರಲ್ಲಿ ಮಕ್ಕಳ ಪಾಠ ನೋಡಲಿಕ್ಕೆ ಮತ್ತು ಕ್ಲಬ್ ಮುಖಾಂತರ ಸ್ಪರ್ಧೆ ಮಾಡಿ ಇದನ್ನೆಲ್ಲ ತೋರಿಸಿದ್ದಾರೆ ಮಕ್ಕಳು ಕಿರಣಿ ಮುಖಾಂತರ.
ಸರ್ಕಾರಿ ಶಾಲೆಯನ್ನು ಎಷ್ಟು ಚಂದ ಮಾಡಬಹುದು ಅಂತ ಹೇಳಲಿಕ್ಕೆ ಒಂದು ಎಕ್ಸಾಂಪಲ್ ಅಲ್ವಾ ಇದು?
ಇದೇ ಒಂದು ಮಾಡಿ ಎಲ್ಲ ಸರ್. ಇದು ಗಾಣಿಗ
ಹರೇಕಳದ ಈ ಒಂದು ಸ್ಕೂಲು ಎಲ್ಲರಿಗೂ ಕೂಡ, ಜನಗಳಿಗೆಲ್ಲರಿಗೂ ಎಕ್ಸಾಂಪಲ್.
ಎಲ್ಲ ಸರ್. ಯಾರಾದರೂ ಬಡವರ ಮಕ್ಕಳು ಕಲಿತಾರೆ ಒಳ್ಳೆಯದಾಗ್ತದೆ.
ಬಡವರ ಮಕ್ಕಳಲ್ಲ.
ಇಲ್ಲಿ ಕೂತ್ಕೊಂಡೇ ಮಕ್ಕಳು ಕ್ಲಾಸ್ ಕೊಡ್ತಾರೆ ಅವರೆಲ್ಲ ಟೀಚರ್ಸ್.
ಹೌದು ಖಂಡಿತ.
ಅದರಲ್ಲಿ ಬ್ಯಾಗೆಲ್ಲ ಬೇರೆ ಬೇರೆ ಇದಿದೆ ಅದು.
ಎಷ್ಟು? ಓಕೆ.
ಇದೆಂತದ್ದು?
ಇದು ಆಫೀಸ್ ಕೋಣೆ, ಟೀಚರ್ಸ್ನವರು.
ಇದು ಆಫೀಸ್, ಟೀಚರ್ಸ್ ಕೊಠಡಿ.
ಹಾಂ, ಆಯ್ತು.
ಇದೆಲ್ಲ ನೆಲ ಹಾಸೆಲ್ಲ ನಿಮ್ಮ ಡೊನೇಷನ್ ದುಡ್ಡಲ್ಲೇ ಮಾಡಿದ್ದ?
ಅಲ್ಲ ಸರ್, ಇದು ಹೌದು, ಇದು ಸರ್, ಇದು HPCL company 18 lakh ಮಾಡಿಕೊಟ್ರು.
ಹಾಂ
ಮತ್ತು ಒಂದು ವೀಣಾ ಮೇಡಮ್ ಒಂದು ಇದ್ರು ಅಲ್ಲಿ ನೋಡಿ 2010ರಲ್ಲಿ ತೋರಿಸಿರಲ್ಲ, 2010ರಲ್ಲಿ ಅವರು ಜೈನ್ ಆದರು.
ಹಾಂ ಹಾಂ ಹಾಂ
ಆದ ಕಾರಣ ಅವರು ನಬಾರ್ಡ್ ಯೋಜನೆ 18 ಲಕ್ಷಕ್ಕೆ ಆಗ ಜಿಲ್ಲಾ ಉಸ್ತುವಾರಿ ಸಚಿವರು ಇವರು ಪಾಲೆಮಾರ್ IT Khader MLA ಅವರು 2007-8ರಲ್ಲಿ ಫರೀದ್ ಅವರು ತೀರ್ದ ನಂತರ ಅವರು ದೇವರು ಸಹಾಯತಲ್ಲ, ಅದಕ್ಕೆ ಮಕ್ಕಂದ್ರೆ ಇದನ್ನು ಮಾಡಿಕೊಟ್ರು 18 ಲಕ್ಷ ಇಲ್ಲ.
ಹ್ಞೂ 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 ಹ್ಞೂ
ಮತ್ತು ಸಾಲ ಇತ್ತು, ಮೆಟೀರಿಯಲ್ ತುಂಬಲಿ ಬರಬೇಕು ಅಂತ, ಮತ್ತು ದಾನಿಗಳಿಂದ ಅಲ್ಲಿ ತೆಗೆದ ನೋಡಿ.
ಹ್ಞೂ ಹಾಂ.
ಇದು ಕೂಡ ಟೀಚರ್ಸ್.
ಸರ್ಕಾರಿ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಸರ್ಕಾರಿ ಪ್ರೌಢಶಾಲೆ ನ್ಯೂ ಪಡ್ಪು. ಇಲ್ಲಿಗೆ ನ್ಯೂ ಪಡ್ಪು ಅಂತ ಹೇಳ್ತಾರೆ, ನ್ಯೂ ಪಡ್ಪು.
ಹೌದು ಸರ್, ಹೌದೌದು, ನೀವು ಪಾಪ. ಹಾಂ, ಟೀಚರ್ ನೋಡಿ, ಇದು ಸಣ್ಣದಾದರೂ ಕೂಡ ಆಫೀಸ್ PUC ಕೊಠಡಿ ಆಫೀಸ್ ಮಾಡಿದೆ ಸರ್.
ಓಕೆ. ಹಾಂ ಹಾಂ. ಇದು ಇದೆಂತ ಸರ್ ಇದು?
ನೋಡಿ ಸರ್, ಇದು PUC ಅವರು ಈಗ ರಜೆ ಹೌದು, ಹಾಂ ಹೌದು, ರಜೆ ಹೌದು ಹೌದು ಸರ್.
PUC ಅವರಿಗೆ ಆಫೀಸಾ? ಇದು ತಾತ್ಕಾಲಿಕವಾಗಿ ಮಾಡಿದ್ದ,
ಈಗ
ಪರ್ಮನೆಂಟ್ ಅಲ್ಲ, ಇದೊಂದು ಸದ್ಯಕ್ಕೆ.
ಸರ್ ನೋಡಿ, ಪರ್ಮನೆಂಟ್ ಅಲ್ಲ, ತಾತ್ಕಾಲಿಕ ಈಗ ರಜಾಕ್ ಅವರು ಇವತ್ತು ಟ್ರೈನಿಂಗ್ ಹಾಕಿ 7 ದಿನ ಟ್ರೈನಿಂಗ್ ಹಾಕಿದ್ದಾರೆ ಅವರಿಗೆ.
ಡಾಕ್ಟರ್ ಅಬ್ದುಲ್ ರಜಾಕ್
ಕಾರ ಇಲ್ಲಿ ಪಾಠ ಮಾಡಬೇಕು 7 ದಿನ ಸರ್ಕಾರಿ ಅವರಿಗೆ ಒಂದು ಈಗ PUCಗೆ ಪಾಠ ಉಂಟಲ್ಲ, 7 ದಿನ ರಜೆ ಹಾಕಿತ್ತು, ಬೇರೆ ಒಬ್ಬರನ್ನು ಕೊಟ್ಟುಕೊಂಡು ಇದು ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ ಅಲ್ವಾ?
ಹ್ಞೂ
ಓಕೆ. ಇದೆಲ್ಲ ಕ್ಲಾಸ್ ರೂಮ್ಗಳೆಲ್ಲ.
ನೋಡಿ ಅಲ್ಲ ಮೇಲ್ಕಡೆ ಇದು 8 9, ಇದು ಹೈಸ್ಕೂಲು PUC ಇಲ್ಲಿ ಮಕ್ಕಳಿದ್ದಾರೆ. ಹೇಳಿ ಮೇಡಮ್, ಒಂದು PUC ಕೊಡ್ತಾರೆ ಇಲ್ಲಿ. ಮಕ್ಕಳಿಲ್ಲ ಇವತ್ತು, ಹೈಸ್ಕೂಲ್ ಮಕ್ಕಳಿಲ್ಲಲ್ಲ, PUC ಮಕ್ಕಳಿಲ್ಲ, ಬರಲಿಲ್ಲ. ರೂಪ ಮೇಡಮ್ ಎಲ್ಲಿದ್ದಾರಾ? ಬರಲಿಲ್ಲ. ಇಲ್ಲ, ಇದು 8, ಇದು 9, 10, ಇದು
ಇದು ಎಷ್ಟನೇ ಕ್ಲಾಸ್?
ಬರಲಿಲ್ಲ
ಮೇಲೆ ಹೋಗುವ.
ನೋಡಿ. ಇವತ್ತು ರಜೆ ಇದುಂಟಲ್ಲ, ಇದು ಪರೀಕ್ಷೆ ಉಂಟಲ್ಲ, ಅದಕ್ಕೆ ರಜೆ ಕೊಟ್ಟಿದ್ದಾರೆ PUCಗೆ.
ಹಾಂ ಹಾಂ. ಪರೀಕ್ಷೆಗೆಲ್ಲ,
ಹೌದು, ಪರೀಕ್ಷೆ
ಪರೀಕ್ಷೆಗೆ ರಜೆ ಮಕ್ಕಳಿಗೆ ಹಾಗಾದರೆ.
ಪರೀಕ್ಷೆ ಉಂಟು PUCಗೆ.
ಹ್ಞೂ.
ಹೈಸ್ಕೂಲಿಗೆ ರಜೆ ಇಲ್ಲ.
PUC start ಆಗಿ ಎಷ್ಟು ವರ್ಷ ಆಯಿತು ನೀವು ಹೇಳಿದ್ದು?
ಒಂದು ವರ್ಷ ನಮಗೆ ಆಯಿತು, ಮೊನ್ನೆ ಒಂದು ವರ್ಷದಿಂದ ಸಹ ಒಂದಾಯಿತು.
ಹಾಂ, ಇತ್ತೀಚೆಗೆ PUC start ಮಾಡಿದಿರಿ ಹಾಗಾದರೆ.
ಕಳೆದ ಜನವರಿ 9ಕ್ಕೆ ಕೊಟ್ಟಿದ್ದಾರೆ. ಇದು ಇದು 10, ಇದು 9, ಹೌದು, ಇದು 10.
ಇದು 9ನೇ ಕ್ಲಾಸ್, ಇದು 10.
ಇದೆಲ್ಲ ನಾನು ಈಗನೇ ಹೇಳಿದ್ರಲ್ಲ, ಇದು ಒಡಿಯೂರು ಸ್ವಾಮಿ 20 ಕೊಟ್ಟರು.
ಹಾಂ, ಇದು ಯಾವುದು?
ಇದು ಮತ್ತೊಂದು ಇದು ಸರ್ ನೆಲಕಸಿ ಮಠಕ್ಕೆ ಒಡಿಯೂರು ಸ್ವಾಮಿ 20,000 ಕೊಟ್ಟರು. ಇದು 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 ಹೌದು ಹೌದು.
ಇದನ್ನು ನೆಲ ಹಾಸು ಮಾಡುವಾಗನ ಒಡಿಯೂರು ಸ್ವಾಮೀಜಿಯ?
ಇದು ಒಂದು 3 ಲಕ್ಷ ಇದು ಖಾಸಗಿ ಅವರು ಕೊಟ್ಟರು.
ಹಾಂ, ಮೇಲ್ಚಾವಣಿ, ಮೇಲ್ಚಾವಣಿ ಖಾಸಗಿಯವರು ಕೊಡು
ಇವರು ನಮ್ಮ ರವಿಚಂದ್ರ ಅವರು ತಿರೋದು ಭಾಳ ಅಮೇರಿಕನ್ ಕಂಪನಿಯವರು ಕೊಡ ನೋಡಿ.
ಓಕೆ.
ಮೇಲ್ಕಡೆ ಪರ್ಮ ಬಿಲ್ಡಿಂಗ್ ಆಗ್ತಾಯಿದೆ.
ಹಾಂ ಹಾಂ.
ಅದು ಎಲ್ಲ ಮೇಲ್ಕಡೆ ನೋಡಿ, ಆ ದಾರಿ ಅದಕ್ಕೆ ಕೊಟ್ಟಿದ್ದೇನೆ, ರಸ್ತೆ ಉಂಟು ಅಲ್ಲಿ, ಅಲ್ಲಿತ್ತು.
ರಸ್ತೆ ಅಲ್ಲಿ ಎಲ್ಲ.
ಇದು ಕಂಪೌಂಡ್ ರೋಡ್, ಹೌದು, ಕಂಪೌಂಡ್ರಲ್ಲಿ ಸಿಂಡಿಕೇಟ್ ಬ್ಯಾಂಕ್, ಕೆನರಾ ಬ್ಯಾಂಕ್ ಎಲ್ಲ ಸಹ ಅಲ್ಲ, ಅದು ಅಲ್ಲಿ 1ರಿಂದ 7 ತರಗತಿ ಇದೆಲ್ಲ ಇದು ಇದೆ ಮಕ್ಕಳಿಗೆ LKG LKG ಕೂಡ ಅಲ್ಲೇ ಇದೆ, ಅಲ್ಲೇ.
ಓ, ಮೇಲ್ಗಡೆ ಎಲ್ಲ. ಹಾಂ, ಮೇಲ್ಗಡೆ. ಓಕೆ ಓಕೆ. ಮೇಲೆ ಹೋದ ಹೊಸ ಬಿಲ್ಡಿಂಗ್ ಆಗ್ತಾ ಉಂಟಲ್ಲ ನಿಮ್ಮದು? ಒಂದು ಅಲ್ಲೇ ಅಲ್ಲಿಯಾ? ಈಗ ಶುರುವಾಗಿದೆಯಾ? ಮಾಡ್ತಾ ಇದ್ದಾರಾ?
ಇಲ್ಲ ಸರ್, ಅದು 2001ರಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದೇನೆ.
ಹಾಂ
ಅದು ಹಳೆ ಬಿಲ್ಡಿಂಗ್ ಅದನ್ನು ಒಡೆದು ಬೇಡ, ಅಲ್ಲಿ ರೂಮ್ ಉಂಟು ನೋಡಿ.
ಸರ್. ಹಾಂ ಹಾಂ. ಈಗ ಸರ್ ನಾನು ಹೇಳೋದು, ಈಗ ಮುಂದಿನ ಪೀಳಿಗೆಗೆ ಈ ಸರ್ಕಾರಿ ಶಾಲೆಯನ್ನು ಉಳಿಸಿಕೊಳ್ಬೇಕು, ಒಂದು ಜವಾಬ್ದಾರಿ ತಗೊಳ್ಬೇಕು ಅಂತಾದರೆ ಈಗ ನಿಮ್ಮ ಕುಟುಂಬದಿಂದ
ಹಾಂ ಹೌದು, ಹಾಂ ಊರ್ನವ್ರು ನನ್ನ ಅದು ಕೊಡಲ್ಲ, ಕೊಡಲ್ಲ ಅವರು.
ಹಾಗಿಲ್ಲ.
ಸರ್ಕಾರಿ ಶಾಲೆ ನಿನ್ನ ಕಿಸೆಯಿಂದ ಹಾಕಿದ ಜನರಿದ್ದಲ್ಲ, ಆದರೆ ಸರ್ಕಾರಿ ಶಾಲೆ ಊರಿನವರು ಒಲಿಬೇಕಾಗ್ತದೆ, ಹೆತ್ತವರು ಮತ್ತು ಇದರ ಮಕ್ಕಳು ಬಾ.
ಹಾಂ, ಅಲ್ಲ, ಇಲ್ಲಿವರೆಗೆ ನೀವು ಇದನ್ನು ನೋಡ್ಕೊಳ್ತಾ ಇದ್ರಿ, ಅಂದರೆ ಒಂದು ಉಸ್ತುವಾರಿ ಎಲ್ಲ ಬರ್ತಾ ಇದ್ರಿ.
ಹಾಂ ಹೌದು, ಆದರೆ ಅಲ್ಲ ಹೌದು, ಇದರ MLA ET speaker ಅವರು, ಕರ್ನಾಟಕ ಸರ್ಕಾರದವರು.
ಇನ್ನು ಹ್ಞೂ
ಇದುವರೆಗೆ 9 ಜನರಲ್ಲಿ ನನಗೆ ಇದುವರೆಗೆ ಕಾರ್ಯದರ್ಶಿಯಾಗಿ ಕೆಲಸ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಇವತ್ತು ಹೀಗೆ ಉಂಟು, ನಾಳೆ ಏನು ಮಾಡ್ತಾರೆ ಗೊತ್ತಿಲ್ಲ ಅವರು.
ಗೊತ್ತಿಲ್ಲ. ನೀವು ಹೇಳಿಲ್ಲ ನನ್ನ ನಂತರ ಇಂಥವರು ಒಂದು ಮಾಡಬೇಕು, ಇದನ್ನು ತಗೊಂಡು ಹೋಗ್ಬೇಕು ಅಂತ.
ಇಂಥವ್ರು ಮಾಡಬೇಕು ಅಂತ ನಿಮ್ಮ ಕಿಸೆಯಿಂದ ಹಾಕಿದ ಹಣ ಅಲ್ಲಲ್ಲ, ನಿಮ್ಮ ಥರ ಹಾಂ ಮಾಡಲಿಕ್ಕೆ.
ಹ್ಞೂ ಮಾಡಲಿಕ್ಕೆ. ಹ್ಞೂ ಅಲ್ಲ, ಈಗ ರಾಜ್ಯದಲ್ಲಿ ಎಷ್ಟೋ ಸರ್ಕಾರಿ ಶಾಲೆಗಳಿದ್ದಾವೆ, ಅವುಗಳನ್ನು ಯಾರು ಸರಿ ನೋಡುವುದಿಲ್ಲ.
ಹೌದು ಹೌದು,
ಆದರೆ ಇದು ಹಾಜಬ್ಬ ಅಂತ ಒಂದು ಬೋರ್ಡ್ ಬರುವಾಗ ಹಾಜಬ್ಬ ಅಂತ ಬರ್ತದೆ, ಹಾಜಬ್ಬ ಅವರ ಸ್ಕೂಲು ಅಂತಾನೆ.
ಸರ್ಕಾರ ಕೊಟ್ಟು ನನಗೆ ಅದು ಅದು HAJABBA ಅಂತ.
ಹಾಂ
ಅದೇ ಕರ್ನಾಟಕ ಸರ್ಕಾರ ನಾನು ಹೆಮ್ಮೆ ಅಂತ ಧನ್ಯವಾದ ಹೇಳಲಿಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಹಾಜಬ್ಬದ ಬೋರ್ಡು ಕೂಡ ಕೊಟ್ಟಿದ್ದಾರೆ ಗೊತ್ತಾ.
ಹ್ಞೂ ಹ್ಞೂ
ಈ ಸಂದರ್ಭದಲ್ಲಿ ನನಗೆ ಎಲ್ಲೋ ಲಕ್ಷಾಂತರ ಸಹಾಯ ಮಾಡಿದೆ, ಅವರು ಕೂಡ ಧನ್ಯವಾದ, ಕರ್ನಾಟಕ ಮುಖ್ಯಮಂತ್ರಿ ಕೂಡ ಧನ್ಯವಾದ.
ಹ್ಞೂ ಅಲ್ಲಿ ಒಂದು ಬಿಲ್ಡಿಂಗ್ ನೋಡಿ ಬರುವ
ಅಲ್ಲ, ಅದು ಈಗ ಹೊಸತಾಗ್ತಾ ಉಂಟು, ಅದು ಕೂಡ ನಮ್ಮ ತಾಲೂಕು ಪಂಚಾಯತಿ ಮುಖಾಂತರ ಆಗ್ತದೆ.
ಆಗ್ತದೆ, ಒಮ್ಮೆ ಹೋಗುವ.
ಅದು ತಾಲೂಕು ಮುಖಾಂತರ 27 ಲಕ್ಷ ಸ್ಯಾಂಕ್ಷನ್ ಮಾಡ್ತಾರೆ ಈ ಬಿದಾನಿ ಬ್ಯಾತೆ ಮಲ್ಪರೆ. ನಾನು ಅಲ್ಪ ಜಾಗ ಬೋಡ. ಹಾಂ ಸರ್, ಜೋರಡ್ ಲಾರಿ ಉಂಡು ಬೇಲೆ.
ಒಂದು ಲೈನ್ ಆತ
ಏ ಮೊನ್ನೆ ಏ ಮೊನ್ನೆ
ಇದು ಪರ ಬಿಲ್ಡಿಂಗ್ ಅಲ್ಲ ಸರ್?
ಹಾಂ ಸರ, ಇದು ನೋಡಿ ಅಂಬೆಮಲ್ಲ ಸುಬ್ಬರಾಮ ಮಾರ್ಕ ಬಂಡು.
ಪ್ರೈಮರಿ. ಹಾಂ ಹಾಂ. ಪ್ರಾಥಮಿಕ ಶಾಲೆ ಇದು HAREKALA HAJABBA ಅವರ ಆರಂಭದ ಶಾಲಾ.
ಹ್ಞೂ ಇದರಿಂದ ಶಾಲೆ ET ಫರೀದವರು ಉದ್ಘಾಟನೆ ಮಾಡಿದ ಶಾಲೆ ಇದು.
UT Farid ಅವರು ಉದ್ಘಾಟನೆ ಮಾಡಿದಂಥ ಶಾಲೆ, ಆರಂಭದಲ್ಲಿ ಫಸ್ಟ್ ಮಾಡಿದಂಥ ಸ್ಕೂಲ್,
ಓ ದೇವಂತ ಹೌದು, ಮದ್ರಸದಲ್ಲಿ ಸ್ಥಾಪನೆ ಮಾಡಿ 2001ರಲ್ಲಿ ಡೆಪ್ಯುಟೇಷನ್ ಮಾಡಿದ್ರು ನೋಡಿ.
ಡೆಪ್ಯುಟೇಷನ್ ಮಾಡಿದ್ರು.
ಆಗ 40 ಸಲ ಈ ಸಗದ ಇದ್ದೀನಿ.
ಈಗ ಎಷ್ಟು ಮಕ್ಕಳಿದ್ದಾರೆ ಇಲ್ಲಿ?
ಆಗ ಗುಡ್ಡೆ ಇಲ್ಲಿ ಒಂದು 100 ಚಿಲ್ಲರ, 120, 1ರಿಂದ 7 ತರಗತಿ LKG LKG ಕೂಡ ಎಲ್ಲೇ ಇದೆ ಈ ವರ್ಷ.
ಎಷ್ಟರಿಂದ ಎಷ್ಟನೇ ಕ್ಲಾಸ್ವರೆಗೆ? LKG UKG ಕೂಡ ಉಂಟು ಈಗ. ಹಾಂ, ಈಗ ನೀವೊಂದು ಹೊಸ ಬಿಲ್ಡಿಂಗ್ ಮಾಡ್ತಾ ಇದ್ದೀರಿ.
ಇಂಗ್ಲೀಷ್ ಇದು ಕೂಡ ಸ್ಟಾರ್ಟ್ ಆಗಿ, ಅದು ನಾವಲ್ಲ, ಸರ್ಕಾರ, ಅದು ಸರ್ಕಾರದೇ ಮಾಡ್ತಾಯಿದೆ.
ಇದು ಯಾರು ಸರ್ಕಾರನೇ ಮಾಡ್ತಾ ಇದೆಯಾ ಇದನ್ನು?
ಆದರೆ ಜಿಲ್ಲೆ ಅದು ತಾಲೂಕು ಬೋರ್ಡ್ ಮುಖಾಂತರ ಇದು ಒಳ್ಳೆ ಬಿಲ್ಡಿಂಗ್ ಮೇಲೆ ಕಡ್ದೆ ಒಂದು 27 ಲಕ್ಷ.
ಹಾಂ, 20 20.
ಈ ಪೀಕರ್ ಅವರೇ ಏನೋ ಅದು ಅದರ ಬಜೆಟ್ ಉಂಟು, ಇವ ನಮ್ಮ ಪೀಕರ್ ಅವರೇ ಮುಖಾಂತರ ಇದು ಮಾಡೋದು ಇದು.
ಹಾಂ ಹಾಂ, ಇದೊಂದು ನಡೀತಾ ಇದೆ ಬಿಲ್ಡಿಂಗ್ ಕೆಲಸ ಅಲ್ವಾ?
ಹೌದೌದು, ಇದು ಎಂಥದ್ದು ಪೀಕರ್ ಅವರ ಮುಖಾಂತರ.
ಹಾಂ.
ಮಾಜಿ ಅಧ್ಯಕ್ಷರು ತಾಲೂಕು ಅಲ್ಲ, ಮಾಜಿ ಗ್ರಾಮ ಪಂಚಾಯತ್ ಏರ ಭದ್ರತೆ ಮಾಡ್ತಾ ಇದ್ದೇನೆ ಮುಖಾಂತರ.
ಹ್ಞೂ,
ಹಾಂ, ಭದ್ರತೆ ಅದರದ್ದೇ ಮಾಜಿ ಅಧ್ಯಕ್ಷರು ಇಲ್ಲಿಯ.
ಇದನ್ನು ಹಾಂ ಹಾಂ ಹಾಂ. ಹಾಂ,
ಆಗ ಅವನು ಗ್ರಾಮ ಪಂಚಾಯತಿಯಲ್ಲಿ ಬಿಲ್ಡಿಂಗ್ ಆಗಿದೆ, ಜಮೀನೆಲ್ಲ ಸಿಕ್ಕಿದೆ, ಒಳ್ಳೆ ಡೆವಲಪ್ಮೆಂಟ್ ಬ್ರಿಡ್ಜ್ ಆಗಿದೆ.
ಓಕೆ ಓಕೆ ಓಕೆ, ಹಾಂ ಹಾಂ
ಹಾಂ, ಬದ್ರುದ್ದೀನ್ ಸರ್. ಆಗ ಇದು ಒಳ್ಳೆ ಮುಂದಿನಲ್ಲಿ ಇದೊಂದು ಹಳೆ ಬಿಲ್ಡಿಂಗ್ ಇತ್ತು,
ಹಾಂ, ಹಳೆ ಬಿಲ್ಡಿಂಗನ್ನು ತೆಗೆದು ಈಗ ಹೊಸ ಬಿಲ್ಡಿಂಗ್ ಮಾಡ್ತಾ ಇದ್ದೀರಿ.
ತೆಗೆಸ್ಕೊಂಡು ಇಂತ ಮಾಡ್ತಾರೆ. ಅದು ಇದರ ಮೂಲ್ಯಾಂಪಣೆ ಎಷ್ಟು ಗೊತ್ತಿಲ್ಲ, ಮೇಲ್ಕಡೆ ಕೂಡ ಇದೆ, ಒಳ್ಳೆ ಇದಿದೆ ನೋಡಿ. ನೋಡಿ ಎಲ್ಲಿದೆ ಸರ್ ನೋಡಿ.
ಹಾಂ,
ಇದು 1 ಲಕ್ಷ ರೂಪಾಯಿ ಉಳಿಕೆದ್ದನ್ನು ಕೊಟ್ಟರು ಜಿಲ್ಲಾ ಪಂಚಾಯತಿ CO ಹಣ ಒಂದು.
1 ಲಕ್ಷ ಅಲ್ಲ?
ಈಗ 1 ಲಕ್ಷದ ಬಿಲ್ಡಿಂಗ್ ಆಗ್ತದೆ ನೋಡಿ. ಆ ಸರ್ವಿಸ್ ಅಭಿಯಾನ ಕೊಟ್ಟರು.
ಅದೇ ಅದೇ ಅದೇ. ಹಾಂ
ಆಗ ಆಗ ಇವರು ಜಿಲ್ಲಾ ಪಂಚಾಯತಿ ಇಂಜಿನಿಯರ್ ಇವರು ನರಸಿಂಹರಾಜ್ ಅವರು 1 ಲಕ್ಷ ಇಟ್ಟು ನೋಡಿ.
ಹಾಂ ಹಾಂ,
ಬ್ಯಾಂಕ್ ನನಗೆ 1 ಲಕ್ಷ ಕೊಟ್ಟರು ಆಗ.
ಆವಾಗ 2006 ಇದು?
ಇದರಲ್ಲಿ 5-6 ಕಂಪೌಂಡ್ರ್ ಹಾಲು ಇದೆಲ್ಲ ನಾನು ಆಗ ಸಿಂದಿಗೇಟ್ ಬ್ಯಾಂಕ್, ಸಿಂದಿಗೇಟ್ ಇದೆಲ್ಲ ತುಂಬ ತೆಗೆದಿದ್ದಾರೆ.
ಹಾಂ, ಆವಾಗ ಮಾಡಿದ್ದಲ್ಲ.
ಸಿಂದಿಗೇಟ್ ಬ್ಯಾಂಕ್ ಇಂಥದ್ದೆಲ್ಲ ಮಾಡಿ ತೆಗೆದಿದ್ದಾರೆ.
ಹಾಂ ಹಾಂ, ಮಕ್ಕಳಿಗೆಲ್ಲ ಖುಷಿ ಉಂಟಾ ಈಗ?
ಆದರೆ ಮಕ್ಕಳೆಲ್ಲ ಉಂಟು. ಆದರೆ ಇಂಥ ಈಗ ಮಕ್ಕಳಿಗುಂಟು. ಆದರೆ ಅಲ್ಲಿ ಎಲ್ಲ ಮಕ್ಕಳು ಎತ್ತವರೆಲ್ಲ ಕತ್ಕೊಂಡು ಕೈಗೆ ಹಿಡ್ಕೊಂಡು ಮಕ್ಕಳು ಸಣ್ಣ ಮಕ್ಕಳೇ
ಈಗ ನೀವೀಗ ಕಾರ್ಯಕ್ರಮ ಎಲ್ಲ ಮಾಡ್ತೀರಾ? ಯಾವ ಗೆಸ್ಟ್ಗಳನ್ನೆಲ್ಲ?
ಅಲ್ಲೆಲ್ಲ ಅದು ಅವರ ಟೀಚರ್ಸ್ ಅಲ್ಲೇ ಮಕ್ಕಳು ಇದೆಲ್ಲ ನೋಡಿ. ಇದರಲ್ಲಿ ಸ್ವಲ್ಪ ಇದು ಮಾಡ್ತಾರಲ್ಲ, ಇಂಥದ್ದೆಲ್ಲ ಉಂಟು. ಇದು ಆಫೀಸ್
ಓ, ಇಲ್ಲಿ ಸರ್ಕಾರಿ ಶಾಲೆ ಒಳಗೆ ಹೋಗ್ಬೇಕಾದ್ರೆ ಚಪ್ಪಲ್ ತೆಗೆದು ಬರಬೇಕಲ್ಲ, ಹಾಗೆ ಉಂಟಲ್ಲ?
ಅಲ್ಲ ಸರ್, ಅದು ಹೌದು ಸರ್, ಹಾಂ ಸರ್, ಅಲ್ಲಲ್ಲ, ಹೌದು ಹೌದು ಹೌದು, ಇಲ್ಲ ಹೌದಾ, ಅದೊಂದು ಇದಲ್ಲ
ನೋಡಿ ಎಂಥ ಸಂಸ್ಕಾರವನ್ನು ಬೆಳೆಸಿದ್ದಾರೆ. ಚಪ್ಪಲ್ ತೆಗೆದು ಒಳಗೆ ಹೋಗಬೇಕು ಸರ್ಕಾರಿ ಶಾಲೆ ಒಳಗೆ ಹೋಗ್ಬೇಕಾದ್ರೆ. ನೋಡಿ, ಇಲ್ಲೆಲ್ಲವೂ ಕೂಡ ಆ ಥರ ಮಾಡಿದ್ದಾರೆ. ಅಲ್ಲಿಯೂ ಕೂಡ ಎಲ್ಲ ಮಕ್ಕಳು ಚಪ್ಪಲ್ ತೆಗೆದಿಟ್ಟು ಶಿಸ್ತಿನಿಂದ ಹೋಗ್ತಾರೆ.
ಎಲ್ಲ ನೋಡಿ. ಹಾಂ ಹೌದು,
ಖುಷಿ ಆಗುತ್ತೆ ಇದನ್ನೆಲ್ಲ ನೋಡುವಾಗ.
ಅಲ್ಲ ಮೇಲೆ ಬನ್ನಿ, ಅದಿಲ್ಲಿ ಮೇಲೆ ಚಪ್ಪಲಿ ಇಲ್ಲಿ ಇಟ್ಟಿದ್ದಾರೆ ಚಪ್ಪಲ್, ಬನ್ನಿ ಇಲ್ಲಿ ಇಟ್ಟಿದ್ದು ಬನ್ನಿ ಮೇಲ್ಗಡೆ.
ಎಲ್ಲಿ?
ಯಮ್ಮ ಒಂದು ಅವರಿಲ್ಲ ಮೇಡಮ್ ಇಲ್ಲ
ಕೆಳಗೆ ಸೆವೆಂತಲ್ಲಿದ್ದಾರೆ ಸರ್.
ನೋಡಿ. ಇದು ಕೂಡ ನೋಡಿ ಮೇಲ್ಗಡೆ ಆಗ ಬೇಕೆಂದು ಮಾಡಿದ್ದೇನೆ ಇದರಲ್ಲಿ ಕೂಡ.
ಹಾಂ, ಇದು ಕೂಡ ಅಲ್ಲ.
ಹೌದು, ಇದು ನೋಡಿ, ಇದು ಕಂಪೌಂಡ್ರೆಲ್ಲ ನಾನು ಆಗ ಮಾಡಿ 2004 ಮಾಸ್ಟರ್ ರಾವ್ ಇದರ ಉದ್ಘಾಟನೆ.
ಹ್ಞೂ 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 ಹ್ಞೂ
ಆಗ ET ಪರಿದು ಸ್ವಲ್ಪ ಡಲ್ ಇದ್ದಿದ್ದರು.
ಹ್ಞೂ
ಇದೆಲ್ಲ ಮಾಡಿ ಹಣ ಶುರು ಇದು ಕೊಟ್ಟು ನಾನು ಆಗ ಮಾಡಿದ್ದೇನೆ. ಈ ಪರಿಸ್ಥಿತಿಯಲ್ಲಿ ಇಂತು ನೋಡಿ ಇದೆಲ್ಲ ಮಾಡಿದ್ದಾರೆ.
ಅಲ್ಲ. ಹಾಂ,
ಸೊಳ್ಳೆ ಒಳ್ಳೆ ಈಗ ಮಾಡೋ ಟೀಚರ್ ಅಲ್ಲಿ ಅವರು CAPS ಕೆಲಸ ಇದು ಮಾಡಿದವರು.
ಹ್ಞೂ ಹ್ಞೂ ಹ್ಞೂ
ನಾನು ನಿಮ್ಮನ್ನು ಹುಡ್ಕೊಂಡು ಮಾಡೋದು. ಇವರು HM, ಇವರು CRP ಕೆಲಸ ಮಾಡಿದವರು. ಈ ಹಣೊಂದು 18 ಮಂದಿ ಇದ್ದರು.
ಹಾಂ,
ಆಗ ತೋರಿಸಿ ಹೋಗೋಣ ಅಂದು ಬಂದೆ. ಹಾಂ ಹೌದು, ಇವರು HM ಇವರು ಈಗ
ಓಕೆ. ಎಲ್ಲಿ ನಿಮ್ಮೂರು?
ಇಲ್ಲಿ ಕುತ್ತಾರು ಸರ್.
ಕುತ್ತಾರು. ಇಲ್ಲಿಯವರೇ?
CRP ಕೆಲಸ ಮಾಡಿದೆ ಒಳ್ಳೆ ಇದಕ್ಕೂ.
ಓಕೆ.
ಅದಕ್ಕೋಸ್ಕರ ಇಲ್ಲಿ ಅಲ್ಲಿಂದ ಡೆವಲಪ್ಮೆಂಟ್ ಅವ್ರು ತಗೊಂಡಿದ್ದಾರೆ ಚಾರ್ಜಿ.
ಹೇಗೆ ಮಕ್ಕಳಿಗೆ ಎಲ್ಲ ಶಾಲೆಗಿಂತ ಡಿಫರೆಂಟ್ ಆಗಿ ಉಂಟು, ಸ್ವಲ್ಪ ಚಪ್ಪಲ್ ಗಿಪ್ಪಲ್ನೆಲ್ಲ ಹೊರಗಿಟ್ಟು ಬರಬೇಕು, ಆ ಥರ ಎಲ್ಲ ಒಂದು ಒಳ್ಳೆ ಶಿಸ್ತನ್ನು ಬೆಳೆಸಿದಿರಿ ಮಕ್ಕಳ ಜೊತೆಗೆಲ್ಲ. ಹಾಜಬ್ಬ ಅವರ ಸ್ಕೂಲು ಅಂತ ಹೇಳಿದ ಮೇಲೆ
ಇಲ್ಲ, ಅಜಬ್ಬರ ಕೂಲಿಂದಲ್ಲ ಅವ್ರು ಶ್ರಮ ಪಟ್ಟಿದ್ದಾರೆ ಅಲ್ಲ.
ಅಲ್ಲ, ಪ್ರೀತಿ ಅಂತೇಳಿ ಅವರ ಗೌರವದಿಂದ.
ಆಗ ಮಾಡಿ, ಈಗ ನಮಗೇನು ಇಲ್ಲ. ಆದರೆ ಇದರ ಆಗ ನಾವು ಮಾಡಿ ಇದು ಉಂಟಲ್ಲ, ಈಗ ಡೆವಲಪ್ಮೆಂಟ್ ಆಗ್ತದೆ.
ಹಾಂ ಹಾಂ
ಇವರು CAP ಕೆಲಸ ಮಾಡಿದರೆ ಅದೇ ಮುಂದೆ ಹೋಗು.
ಹಾಂ ಎಲ್ಲರೂ
ಪಂಚಾಯಿತಿಯವರು ಎಲ್ಲರೂ ಹಾಜಬ್ಬ
ಅಲ್ಲ ಅಲ್ಲಲ್ಲ, ಹೌದು ಹೌದು,
ಸೇರಿ. ಹಾಂ.
ಕಮಿಟಿಯವರೆಲ್ಲರೂ ಸೇರಿ
ಹ್ಞೂ ಎಲ್ಲ ಮಾಡ್ತಾಯಿದ್ದಾರೆ.
ಹ್ಞೂ
ಅದು ಆಗ ನಾನು ಕೈ ತೋರಿಸಿದ್ದೇನೆ, ಈಗ ಅಧಿಕಾರ ಏನಲ್ಲ,
ಹ್ಞೂ ಈಗ ಈಗ ಅದು ನಡೀತಾ ಇದೆ,
ನಡ್ತಾ ಇದೆ ಅಷ್ಟೇ.
ಮುಂದುವರಿತಾ ಇದೆ,
ಮುಂದುವರ್ಸಿ ನೋಡಿ, ನೀರು
ಮುಂದುವರಿತಾ ಇದೆ. ಹಾಂ, ಮಕ್ಕಳ ಸ್ಟ್ರೆಂತ್ ಎಲ್ಲ ಚೆನ್ನಾಗಿದೆಯಲ್ಲ?
ಊರಿನವರ ಅಭಿಮಾನ.
ಸರ್ಕಾರಿ ಶಾಲೆ ಮೇಲೆ ಮಕ್ಕಳ ಸ್ಟ್ರೆಂತ್ ಚೆನ್ನಾಗಿದೆಯಲ್ಲ?
ಉಂಟು ಉಂಟು ಸರ್. LKGಯಲ್ಲಿ ಈಗ 20 ಮಕ್ಕಳಿದ್ದಾರೆ.
ಹಾಂ ಹಾಂ, ಓಕೆ ಓಕೆ ಓಕೆ.
ಮತ್ತು ಒಟ್ಟು 129 ಮಕ್ಕಳಿದ್ದಾರೆ.
129 ಮಕ್ಕಳಿದ್ದಾರೆ.
ನೆಕ್ಸ್ಟ್ ಇಯರ್.
ಹಾಂ, ಆಗಲಿ ಆಗಲಿ, ಒಳ್ಳೆಯದು.
ಒಂದರಿಂದ ಹಾಂ
Thank you. ಹಾಂ,
ಆಯಿತು, thank you sir.
ನೋಡಿ, ನರಸಿಂಹರಾಜ್ ಅವರು ಕೊಟ್ಟರು ಹೆಸರು.
ಪಂಪ್ ಸೆಟ್ ವ್ಯವಸ್ಥೆ. ಹಾಂ ಹಾಂ, 2006.
ಹಾಂ, ಇದು ಚಿನ್ನರಂಗದಲ್ಲಿ ಇಂಥದ್ದೆಲ್ಲ ಕೊಡ್ತಾರೆ. ಕೆಳಗೆ ಆಯಿತು ಬಿಡಿ.
ಹಾಂ. ಹ್ಞೂ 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 ಮಕ್ಕಳೆಲ್ಲ ಒಂದು ದಾರಿ ತೋರಿಸಿದ್ದಕ್ಕೆ ಮಕ್ಕಳಿಗೆ ನೋಡಿ ಇವತ್ತಿನ ಇದರಲ್ಲಿ ಶಾಲೆಗೆ, ಇಲ್ಲದ್ರೆ ಎಲ್ಲಿಗೆ ಹೋಗಬೇಕಿತ್ತು ಶಾಲೆಗೆ ಮಕ್ಕಳೆಲ್ಲ ಕಲೀಲಿಕ್ಕೆ?
ಹೌದು, ಅಲ್ಲಲ್ಲ ಬೇರೆಲ್ಲ ಒಂದು
ಈಗ ಒಂದು ವೇಳೆ ಇಲ್ಲಿ ನೀವು ಶಾಲೆ ಓಪನ್ ಮಾಡಲಿಲ್ಲ ಅಂದಿದ್ದೆ, ಎಲ್ಲಿ ಹೋಗ್ಬೇಕಿತ್ತು ಈಗ?
3 ಕಿಲೋಮೀಟ್ರ್ ದೂರದಲ್ಲಿ. ಆಗ ನಾವು ಏಕೆ ಮಾಡಿದೆ ಗೊತ್ತಾ, ನಮ್ಮ ಬೇರೆ ಕಲ್ಚರಲ್ಲಿ 8:30 ಗಂಟೆ, 7 ಗಂಟೆ, 6 ಗಂಟೆ ಶಾಲೆ ಹೋದರೆ 7:30 ಗಂಟೆ 8 ಗಂಟೆಗೆ ಆಗ ಶಾಲೆಗೆ ಹೋಗಬೇಕು.
ಹಾಂ ಹಾಂ
ಕೆಳಗೆ ಶಾಲೆಯಿಂದ ಬಸ್ಸು ಒಂದೇ ಬಸ್ ಇತ್ತು.
ಹಾಂ
ಆಗ 2000 ಇಸ್ವಿಯಲ್ಲಿ ನಮ್ಮ ಮದ್ರಸದಲ್ಲಿ ಮದ್ರಸ ಕೆಳಗೆ ಉಂಟು.
ಹ್ಞೂ
ಕೆಲವು ಮಕ್ಕಳಿಗೆ ಶಾಲೆ ಹೋಗಲಿ ಬಸ್ಸು 9 ಗಂಟೆ ಬಸ್ ಇತ್ತು.
ಹ್ಞೂ ಹ್ಞೂ
ಆ ಕಾಲದೇ ಮಾಡಿದೆ. ಈಗ ಬಸ್ ಸಂಚಾಲಕ ಜಾಸ್ತಿ ಉಂಟು, ಈಗ ಆಂಬುಲೆ ಎಲ್ಲ ಇದೆ.
ಹ್ಞೂ ಹ್ಞೂ ಹ್ಞೂ
ಆಗ ಸರ್ಕಾರ ಮದ್ರಸದಲ್ಲಿ PT ಪರಿದ ಸಹಾಯಕಲ್ಲಿ ನಮ್ಮ ಮದ್ರಸ ಕೋಶಾಧಿಕಾರಿ ಇದು ಮಾಡಿದ್ದೇನೆ. ಈಗ ಅಲ್ಲಲ್ಲಿ ಇಂಗ್ಲೀಷ್ ಜಾಸ್ತಿ ಆಯಿತು, ಆಗ ಸ್ವಲ್ಪ ಕಡಿಮೆ ಆಯಿತು. ಆಗ ಬಸ್ ಸಂಚಾಲಕ ಕೊಡಿತ್ತು 2000 ಇಸ್ವಿ ಆ ಸಂದರ್ಭದಲ್ಲಿ. ಆಗ ನಾನು ಖಜಾಂಚಿ ಇದ್ದ ಕಾರಣ 9 ಜನ ಮಸೀದಿಯಲ್ಲಿ ಕೋಶಾಧಿಕಾರಿ ನಾನಿದ್ದ ಕಾರಣ PT ಪರಿಯರು ಮಾಡಿಕೊಟ್ಟರು. ಆಗ ಈ ಸುರ್ಕಿನಲ್ಲೂ ಅಲ್ಲಿ 28 ಮಕ್ಕಳ ಮಾಡಿ ಸಹ ನನ್ನ ಮಗಳಿದ್ದರು ಸಹ PT ಪರಿದ ನನಗೆ ಅವಕಾಶ ಕೊಟ್ಟರು. ಇದುವರೆಗೆ ಮುಂದುವರಿಸಿ ಈಗ 1ರಿಂದ 7 ತರಗತಿ ಎಲ್ಲಿ ನಡ್ತದೆ, 8, 9, 10 ಅಲ್ಲಿ ನಡ್ತದೆ, ಅಲ್ಲಿ ಈಗ ಎಲ್ಲ ಆಗ್ತದೆ. ಈಗ ಈ ಪರಿಸ್ಥಿತಿಯಲ್ಲಿ ಇದೆ, ನಾಳೆದು ಗೊತ್ತಿಲ್ಲ.
ಗೊತ್ತಿಲ್ಲ. ಹ್ಞೂ
ಸುರು ಪೆಸದ ರೈ ಕಲ್ಲಿ ಮಾರಂತೆ 2006ರಲ್ಲಿ ಅಂಪಂಟ್ರು ಆದ ನಂತರ ನೋಡಿ ಈ ಕೊಡುಗೆಗೆ ನೋಡಿ ಯಾರು ಪ್ರಸಾದ ರೈ ಕಲ್ಲಿಮಾರು.
ಹಾಂ, ಸುರಪ್ರಸಾದ್. ಹಾಂ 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 ವಿಜಯಲಕ್ಷ್ಮಿ ಪಿ ರೈ, ಪ್ರಸಾದ್ ರಾಯ್.
ಹೌದು, ಅರೆ ಈ ಕೊಡುಗೆಯನ್ನು ಬೆತ್ತ ಮಾಡ್ತಾ ಇದ್ದೇನೆ, ಕಂಬದಲ್ಲಿ ಬೆತ್ತ ಧ್ವಜಾರೋಹಣ ಮಾಡ್ತೇನೆ ನಾನು.
ಹ್ಞೂ
ಅವ್ರ ಹತ್ರ ಸಹಾಯಕರಿಗೂ ಈ ಕೊಡುಗೆ ಮಾಡಿಕೊಟ್ರು.
ಹ್ಞೂ
ಅದೇ ಸಂದರ್ಭದಲ್ಲಿ ಆಟದ ಮೈದಾನ ಕೂಡ ಜಬ್ಬಾರ್ ಒಂದು ತೀರುವುದು ಜಬ್ಬಾರ್ ಇದ್ದಾರಲ್ಲ, MB Jabbar ಗೊತ್ತಾಯ್ತಾ ಅವರು ಆ ಸಂದರ್ಭದಲ್ಲಿ ಇವರು ಕೂಡ ಬಂದು ಇದು ಉದ್ಘಾಟನೆ ಮಾಡಿದರು.
ಹ್ಞೂ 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 ಹೌದೌದು. ಹಾಂ.
ಮತ್ತು ಇಡೀ ಗ್ರಾಮ ಪಂಚಾಯತಿ ಈಗ ಅಧ್ಯಕ್ಷರಿದ್ದಾರೆ ಗುಲಾಬಿ ಅಕ್ಕನ್. ಅದೇ ಸಂದರ್ಭದಲ್ಲಿ ಕರೆಂಟ್ ಕೂಡ ಶಾಲೆ ಇದು ಮಾಡಿದ್ದಾರೆ.
ಹ್ಞೂ
ಆ ನಂತರ ಮಾಸ್ಟರ್ ರಾವ್ ಜಿಲ್ಲಾಧಿಕಾರಿ, ಕಂಪೌಂಡರ್ ರಾವ್ ಇಂಥದ್ದೆಲ್ಲ ಆಯಿತು. ಈಗ ಮುಂದೆ ಹೋಗ್ತಾರೆ ಸರ್ ಅಷ್ಟೇ ಆಯಿತಾ.
ನಡೀತಾ ಉಂಟಲ್ಲ.
ಅದು ಏನು ಗೊತ್ತಾ, ಬೀಗ ಹಾಕಿ ಏನು ಗೊತ್ತಾ, ಅವ್ರು ಬೇರೆಯವ್ರು ಕೊಂಡು ಪಟ್ಟ ತೆಗಿಸಿದ್ರು.
ಹ್ಞೂ
ಇದು ನಾನು ಕಾಣಲು ಒಳ್ಳೆಂಗ ಮಾಡಿದೆ ಇದಾಯಿತು. ಪಟ್ಟ ಸ್ವಲ್ಪ ತಕ್ಕೊಟ್ರು ನಾನಿಲ್ಲದ ಸಂದರ್ಭದಲ್ಲಿ ಗೊತ್ತಾಯ್ತಾ.
ಹಾಂ, ಅವರು. ಹಾಂ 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 ಹಾಂ, ಅದಕ್ಕೆ ಒಂದು ಗೌರವ ಇದೆಯಲ್ಲ, ಅಂದರೆ ಇದನ್ನು ಬೇರೆಯವರು ಹಿಡಿಲಿಕ್ಕಿಲ್ಲ ಕೈಯಲ್ಲಿ.
ಅದು ಒಂದು ಕಾನೂನಿದೆಯಲ್ಲ ಅದು ಕೊಡಲಿ. ಹೌದು ಹೌದು, ಅದು ಬೇರೆ ದಿಂಡು ಹೌದು ಸರ್, ಹಿಡಿಕೊಟ್ಟು ಕೊಟ್ಟು ಕೊಟ್ಟು ಕಳಿಸಿ.
ಹಾಂ ಬೇರೆಯವರು ಹಿಡಿಲಿಕ್ಕೆ ಬಾರ್ದು ಅಂತ.
ಅದು ಭಾಳ ಬೇಜಾರಾಯ್ತು ನನಗೆ. ಅದು ಭಾಳ ಸ್ವಲ್ಪ ಕೊಟ್ಟರು ನನಗೆ, ಹೊರಗಡೆ ಹೋಯ್ತು.
ಹಾಂ, ಅಂದರೆ ಹೊರಗಡೆ ಹೋಯ್ತಾ ಫೋಟೋ?
ಅದರ ನಂತರ ನಾನು ಅದನ್ನು ಮಾಡಿ ಇದು ಭೇಟಿಯಾಗಿ ಅದು ನಾನು ಇಲ್ಲ.
ಅದಕ್ಕೆ ನಂತರ ಬೀಗ ಹಾಕಿ ಇಟ್ಟಿದ್ದೀರಿ. ಪದ್ಮಶ್ರೀಗೆ ಬೀಗ ಹಾಕಿ ಇಡಬೇಕಾಯಿತು ಅಲ್ವಾ?
ಹೌದು ಹೌದು, ಯಾವ್ದು ಇರಿಪೇಟೆ ಆಯಿತು. ಹೌದು ಸರ್, ಹೌದು ಸರ್.
ಮನೆಗೆ ಬಂದವರೆಲ್ಲ ಫೋಟೋ ತಗೊಂಡು ನಿಂತರೆ ಅದೊಂಥರ ಕಷ್ಟ ಆಗತ್ತೆ.
ಅದು ಮತ್ತೆ ಇದು ಹೌದೌದು ಹೌದು ಕಷ್ಟ ಆಯಿತು. ಈಗ ನಿಲ್ತೀನಿ ನಾನು.
ಕಾನೂನಿನ
ಅದು ನಾನು ಅವರು ಕೊಟ್ಟದಕ್ಕೆ ನಿಂತು ನಾನು ಸ್ವಲ್ಪ ಕೊಡುವಾಗ ಅದು ನನಗೆ ಕಾನೂನು ಉಲ್ಲಂಘನೆ. ನನಗೆ ದೇಶದ ರಾಷ್ಟ್ರಪತಿ ಪ್ರಧಾನಮಂತ್ರಿ ಎದುರಲ್ಲಿ ರಾಷ್ಟ್ರಪತಿ ಕೊಟ್ಟದ್ದು, ಅದಕ್ಕೆ ಗೌರವ ಕೊಟ್ಟು ಈಗ ನಾನು ಬೀಗ ಹಾಕಿಬಿಟ್ಟಿದ್ದೆ.
ಕಾನೂನು ಉಲ್ಲಂಘನೆ. ಹೌದೌದು, ಬೀಗ ಹಾಕಿ ಇಟ್ಟಿದ್ದೀರಿ.
ಹಾಕಿಬಿಟ್ಟೆ. ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಓಹೋ ಹೋ ಹಾಂ.
ಇಲ್ಲಿ ಒಂದು ಸ್ಥಳ, ಒಂದು ಈ ಪಕ್ಕದಲ್ಲಿ 1 ಎಕರೆ 30 ಸೆಂಟ್ ಸ್ಥಳ ಇದೆ.
ಎಲ್ಲಿ
ಇಲ್ಲೇ 1 ಎಕರೆ
ಅದು ಬೇರೆನಾ? ಶಾಲೆಗೆ ಸಂಬಂಧಪಟ್ಟ ಸರ್ಕಾರ ಕೊಟ್ಟದ್ದು.
ಶಾಲೆಗೆ ಕೊಟ್ಟರೆ ಸರ್ಕಾರ ನಿಮ್ಗೆ ಗೊತ್ತಿರ್ಬೋದು ಇದು ಸರ್.
ಇಲ್ಲಿ ಜಾಗ ಬೇಕು ಅಂತ ಹೇಳುವಾಗ ನೀವೆಷ್ಟು ಹೋರಾಟ ಮಾಡಿದಿರಿ ಈ ಜಾಗಕ್ಕೆ?
ಈ ಜಾಗ ಹಣ ಕೊಟ್ಟು ಪರ್ಚೇಸ್ ಮಾಡಿ, ಇದು ಯಾರು ಗೌರ್ಮೆಂಟ್ ಲಾಲ ಅಲ್ಲ ಇದು.
ನೀವೇ ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿದ್ರಿ.
ಹೌದೌದು ನೋಡಿ, 1 ಎಕರೆ 30 ಸೆಂಟ್ ಸಾಲ ಇತ್ತಲ್ಲ, ಅದು ಆದ ಕಾರಣ
ಹಾಂ, ಅದನ್ನು ನೀವೇ ಪರ್ಚೇಸ್ ಮಾಡಿ ನೀವೇ ಶಾಲೆಗೆ ಬಿಟ್ಟುಕೊಟ್ಟಿದ್ದೀರಿ.
ಅಲ್ಲ. ಹೌದು, ಸಾಲಿಂದ ನಾನು SDM ಅಲ್ಲ ಸರ್, ಸರ್ಕಾರ, ಕರ್ನಾಟಕ ಸರ್ಕಾರ ರಾಜ್ಯಪಾಲ ಹೆಸರಿನಲ್ಲಿದೆ ಈ ದಾನ, ಈ ಭೂಮಿ ಆರ್ಟಿಸ್ಟ್.
ಈಗ ಇದನ್ನು ಸರ್ಕಾರಕ್ಕೆ ಕೊಟ್ಟಿದ್ದೀರಾ ಅಥವಾ ನಿಮ್ಮ ಸುಪರ್ದಿಯಲ್ಲಿ ಉಂಟು ಭೂಮಿ?
ಯಾಕೆಂದರೆ ನಾನು ಹೌದು 2020-21ರಲ್ಲಿ ದೇಶದ ಪ್ರಧಾನಮಂತ್ರಿ ಸನ್ಮಾನ್ಯ ನರೇಂದ್ರ ಮೋದಿಯವರು ನನಗೆ ಪದ್ಮಶ್ರೀ ಕೊಟ್ಟರು.
ನೀವೇ ಮಾಡಿಕೊಟ್ಟಿದ್ದಾಗ?
ಪ್ರಕಟಣೆ ಮಾಡಿ ಜಿಲ್ಲೆ MP ಅವರು ಇದ್ದರು, DC ಅವರು ಇದು ಪದ್ಮಶ್ರೀ ಕೊಟ್ಟರು. ರಾಷ್ಟ್ರಪತಿ ಪ್ರಧಾನಮಂತ್ರಿ ಅವರು, ರಾಷ್ಟ್ರಪತಿ ಆಗಿನ ರಾಷ್ಟ್ರಪತಿ ಅವರು ಪದ್ಮಶ್ರೀ ಕೊಟ್ಟರು. 2020ರಲ್ಲಿ ನನಗೆ ಪ್ರಕಟಣೆ ಮಾಡಿ ಜಿಲ್ಲಾ ಉಸ್ತುವಾರಿ ಸಚಿವರು ಕೋಟ ಶ್ರೀನಿವಾಸ ಪೂಜಾರಿ ಆಗ ಜಿಲ್ಲಾ ಉಸ್ತುವಾರಿ ಸಚಿವರು ಬಿಂದು ಮೇಡಮ್ DC ಆಗಿದ್ದರು. 2020ರಲ್ಲಿ ಪ್ರಕಟಣೆ ಆಯಿತು. 2021-20ರಲ್ಲಿ ಪದ್ಮಶ್ರೀ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ರಾಷ್ಟ್ರಪತಿಯವರು ಪದ್ಮಶ್ರೀ ಕೊಟ್ಟರು. ಆಗ ಜಿಲ್ಲೆಯಲ್ಲಿ 2021-20ರಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ರಾಜೇಂದ್ರ ಅವರು, ನೀವು ಗೊತ್ತಿರ್ಬೋದು ಆ ಭಾಗದವರು, ರಾಜ ಕುಮಾರ್ ಅವರು DC.
ಹೌದು.
ಆಗ ನನಗೆ ಏನು ಗೊತ್ತಾ, ನನಗೆ ಒಂದು ಬೇಡಿಕೆ ಇಟ್ಟಿದ್ದೀನಿ. ನನಗೆ ಹರೇಕಳದಲ್ಲಿ ಹೈಸ್ಕೂಲ್ವರೆಗೆ ಇದೆ, ನಾನು ದೇಶದ ಪ್ರಧಾನಮಂತ್ರಿ ನೋಡಲಿಕ್ಕೆ ಅವಕಾಶ, ರಾಷ್ಟ್ರಪತಿ ನೋಡಲಿಕ್ಕೆ ಅವಕಾಶ. ಆದರೆ ನಮಗೆ ಒಂದು ಜಮೀನೇ ಆಗಬೇಕು. 1 ಎಕರೆ 30 ಸೆಂಟ್ ಸ್ಥಳ ಇದು 1 ಎಕರೆ 30 ಸೆಂಟ್ ಆಗ ಕೊಟ್ಟಿದ್ದರು.
ಹ್ಞೂ ಹ್ಞೂ
PE ಹೆಸರಿನಲ್ಲೇ ಕೊಟ್ಟಿದ್ದರು.
ಸರ್ಕಾರಿ ಜಾಗವನ್ನು.
ಸರ್ಕಾರ ಜನ ಗ್ರಾಮ ಪಂಚಾಯತಿ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಕೂಡ ಎಲ್ಲ ಕೂಡಿಕೊಂಡು DC ಶಿಫಾರಸು ಲೆಟ್ರ್ ಕೊಡುವ DC sanction ಮಾಡಿದ್ರು. ಆಗ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಬದರುಂದು ಇದ್ದರು ಅವರು, ಯಾರ BDO ಇದ್ದರು, ನನ್ನ ನೆನಪು ಬದಲ್ಲ, BDO ಹೆಸರು ನೆನಪು ಆದಲ್ಲ.
ಹ್ಞೂ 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 ಹ್ಞೂ
ಗ್ರಾಮ ಪಂಚಾಯತಿ ಅಧ್ಯಕ್ಷ ಬದರುಂದು ಇದ್ದರು. ಆಗ 2001-2ರಲ್ಲಿ ಜಮೀನು 1 ಎಕರೆ 30 ಸೆನ್ಸ್ ಕೊಟ್ಟು, 1 ಎಕರೆ ಮತ್ತು PC ಹೆಸರಿನಲ್ಲಿ ಕೊಟ್ಟಿದ್ದೆ 30 ಸೆನ್ಸು.
ಇದೆಷ್ಟು? 1 ಎಕರೆ ನೋಡಿ, 1 ಎಕರೆ 30 ಸೆಂಟು ಜಾಗ ಇದೆ.
ಇದರಲ್ಲಿ ಬೋರ್ವೆಲ್ ಕೂಡ ಮಾಡಿದೆ. ಇದು ಸ್ಥಳ ಉಂಟು, ಇಲ್ಲಿ ಸ್ಥಳ ಇವರು ಬೋರ್ವೆಲ್ ನೀರು ಸಿಕ್ಕಿ 4 ಇಂಚು ನೀರುಂಟು.
ಬೋರ್ವೆಲ್ ತೆಗೆಸಿದ್ರಾ? ಹಾಂ ಹಾಂ,
ಇದಕ್ಕೆ ಮಣಿಯಿಂದ ಒಂದು 3 ಕೋಟಿವರೆಗೆ ಸರ್ಕಾರ ನಮಗೆ ಈ ಅನ್ನದಾನ ಬೇಕಾಗ್ತದೆ.
ಅನುದಾನ ಬೇಕು ಅಂತ ಹೇಳ್ತಾರೆ.
ಆದರೆ ಈಗ ಸದ್ಯಕ್ಕೆ ಸರ್ಕಾರ ಒಂದು ವರ್ಷ PUC sanction ಆಯಿತು.
ಹಾಂ ಹಾಂ
ಉದ್ಘಾಟನೆ ಕೂಡ ಪೀಕರ್ ಅವರು ಅಲ್ಲಿ ನಮ್ಮ ಹಳೆ ಮೆಳ್ಳಿಗಲ್ಲಿ ಮಾಡಿದರು.
ಹ್ಞೂ
ಅದು ಸರ್ಕಾರ ಹಣ ಬಿಡುಗಡೆ ಏನು ಮಾಡಲಿಲ್ಲ.
ಹ್ಞೂ
ಆದರೆ ಸರ್ಕಾರ ಸ್ವಲ್ಪ ಪ್ರೊಸೀಜರ್ ಇದ್ದಾಗ ಹಣ ಬಿಡುಗಡೆ ಮಾಡೋದು ಅದು ಅವರು ಬಿಟ್ಟದ್ದು, ನಾನಲ್ಲ.
ಹ್ಞೂ ಹೌದು ಹೌದು,
ಅದಕ್ಕಾಗಿ ದಾನಿಗಳಲ್ಲಿ ಏನಾದರೂ 1 ಕೋಟಿ 2 ಕೋಟಿ 1 ಕೋಟಿ ನಮಗೆ ಬಿಲ್ಡಿಂಗ್ ಇದನ್ನು ಮಾಡಿಕೊಟ್ಟರೆ ಭಾಳ ಒಳ್ಳೆಯದಿತ್ತು.
ತುಂಬ ಒಳ್ಳೆಯದು.
ಸರ್ಕಾರ ಕೂಡ ಮಾನ್ಯ ಸಿದ್ದರಾಮಯ್ಯನವರು ಕೈ ಮುಡ್ತೀನಿ, ನನ್ನ ಪೀಕಾರು ಸನ್ಮಾನ್ಯ MP ಚೌಟ್ರವ್ರ ಹತ್ರ, ಜಿಲ್ಲಾಧಿಕಾರಿ ಮುಖಾಂತರ ನನಗೆ ಏನಾದರೂ ಒಂದು ಸ್ವಲ್ಪ ಈ ಸಹಾಯ ಮಾಡಿದರೆ ನೋಡಿ, ಎಲ್ಲ ಇದು 3 ಸಲ ನಾನು ಕ್ಲೀನ್ ಮಾಡಿದ್ದೇನೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ಈ ಕಸದ ಬುಟ್ಟಿಕೊಂಡು ಇಲ್ಲಿ ಹಾಕ್ತಾರೆ. ನನಗೆ ಭಾಳ ಬೇಜಾರು ನೋಡಿ ಉಂಟು ಇದನ್ನೆಲ್ಲ.
ಹ್ಞೂ
ಇದು ಒಳ್ಳೆ ರಸ್ತೆ ಇದೆ ಇದು.
ಇದು ಕಸ ಎಲ್ಲ ಹಾಕಿದ್ದು ಹೊರಗೆ ಯಾರು ತಂದು ಹಾಕೋದು ಅಲ್ವಾ ಇಲ್ಲಿ?
ಇದು ಎಲ್ಲ ತಂದು ಹಾಕುದು. ಇದು ಕಂಪೌಂಡ್ರ್ ಆಗಬೇಕು, ಒಂದು 50 ಲಕ್ಷ ಕಂಪೌಂಡ್ರ್, ಈಗ ಕೂಡ 10 ಲಕ್ಷ ಜಿಲ್ಲಾ ಎಲ್ಲ ಎಲ್ಲ ಒಂದು 50 ಲಕ್ಷ ಮುಟ್ಟ ಇದಕ್ಕೆ ಇದು ಕಂಪೌಂಡ್ರಲ್ಲಿ ಬೇಕಾಗ್ತದೆ ನೋಡಿ.
ಹಾಂ, ನೋಡಿ ಯಾವುದೋ ಬೀಡಿ ಎಲ್ಲ ಕಟ್ಟಿದೆ, ಹಾಕಿರ್ತಾರೆ. ಹ್ಞೂ ಹ್ಞೂ
ಬೋರ್ವೆಲ್ ಒಳ್ಳೇದು ಮಾಡಿದ್ದಾರೆ. ಬೆಳ್ತಂಗಡಿ ಶಾಸಕರು ಕೂಡ 5 ಲಕ್ಷ ಕೊಟ್ಟರು.
ಹ್ಞೂ
ಅದು ಜಿಲ್ಲಾ ಪಂಚಾಯತಿ ಶಿವಲ್ಲಿ ಇದ್ದರೆ RI ಶಿಕ್ಷಣ ಸಭ 5 ಲಕ್ಷ ಕೊಟ್ಟರು.
ಹ್ಞೂ ಹ್ಞೂ
ಅದು ಜಿಲ್ಲಾ ಪಂಚಾಯತಿ ಅಕೌಂಟ್ ಹಾಕಿ ಬಿಟ್ಟಿದ್ದೇನೆ CR fund.
ಹ್ಞೂ
ಇದೆಲ್ಲ ಮಾಡಿದೆ, ಒಳ್ಳೆಯ ಪ್ಲಸ್ ಆಗಿದೆ, ನೀರು ಸಿಕ್ಕಿದೆ, ಚೌಕದ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೊಂದು 2 ಕೋಟಿ ಅದಿದ್ದರೆ ಏನು
ಇಲ್ಲಿಯ ಮಕ್ಕಳು ಈಗ ಎಲ್ಲಿ ಕಲೀಲಿಕ್ಕೆ ಹೋಗ್ತಾರೆ PUC ಕಲೀಲಿಕ್ಕೆ?
ಸರ್. ಇಲ್ಲಿ ಮಕ್ಕಳು ಬೇರೆ ಬೇರೆ ಪಾವೂರು ಮಕ್ಕಳು ಇಲ್ಲಿ ನ್ಯೂಪೋರ್ಟ್ ಗ್ರಾಮ ಚೌಡಿ ಜಂಕ್ಷನ್ ಇದೆ, ಬೈತಾರಿಂದ ಮಕ್ಕಳೇ ಇಲ್ಲಿ ಕೊಣಜಿಯಿಂದ ಕೂಡ PUC ಆದರೆ ಮುಂದಿನ ಒಳ್ಳೆ ಪಿಲಸ್ ಇದು.
ಹ್ಞೂ ಹ್ಞೂ ಎಷ್ಟು ಎಲ್ಲ ಎಷ್ಟು ಜನ ಮಕ್ಕಳಿಗೆ ಹೆಲ್ಪ್ ಆಗ್ತದೆ, ಎಷ್ಟು ಗ್ರಾಮದ ಮಕ್ಕಳಿಗೆ?
ಇದು ಏನು ಬಸ್ ಹೌದು ಸರ್. ಇದು ಅರಕಲ್ ಗ್ರಾಮ 3000 ಜನಸಂಖ್ಯೆ ಜಾಸ್ತಿ ಇದೆ.
ಹ್ಞೂ
ಆದ ಕಾರಣ PUC ಎಲ್ಲಿ ಇಲ್ಲ.
ಹ್ಞೂ
ಇಲ್ಲಿ ಮಕ್ಕಳಿಂದ ನದಿ ದಾಟಿ ಇಲ್ಲಿ ಸ್ವಲ್ಪ ಬ್ರಿಡ್ಜಿ ಕೂಡ ಉಂಟು ಬರಲಿಕ್ಕೆ.
ಹ್ಞೂ
ಆದರೆ ಸುತ್ತಮುತ್ತ ಬಂದರೆ ಮುಂದಿನಲ್ಲಿ ಸರ್ಕಾರಿ ಶಾಲೆ ಎಲ್ಲಿ ನಿಲ್ತಾರೆ?
ದೂರದ ಊರಿಗೆ ಶಿಕ್ಷಣಕ್ಕೆ ಹೋಗುದು ನಿಲ್ತದೆ, ಇಲ್ಲೇ ಶಿಕ್ಷಣ ಪಡಿಬೋದು ಅಂತ.
ಇಲ್ಲಿ ಇಲ್ಲಿ ಏನು ರಿಕ್ಷಾದಲ್ಲ
ಈಗ ಇಲ್ಲಿ ನೀವು PUC ಮಾಡಬೇಕು ಅಂತಿದ್ರಿ, ಯಾವುದೆಲ್ಲ ಮಾಡ್ತೀರಿ? ಸೈನ್ಸ್ ಮಾಡ್ತೀರಾ, ಆರ್ಟ್ಸ್ ಮಾಡ್ತೀರಾ, ಕಾಮರ್ಸ್?
ಅಲ್ಲ, ಆರ್ಟ್ಸ್ ಕಾಮರ್ಸ್ ನಮಗೆ ಸ್ಯಾಂಕ್ಷನ್ ಆಗಿದೆ, ಹಾಂ ಆಗಿದೆ, ಆಲ್ರೆಡಿ ಆಗಿದೆ.
ಹಾಂ, ಆರ್ಟ್ಸು ಕಾಮರ್ಸು ಸ್ಯಾಂಕ್ಷನ್ ಆಗಿದೆ ಈಗ ಆಲ್ರೆಡಿ.
ಈ ವರ್ಷ ಪಾಸ್ ಮಾಡ್ತಾಯಿದ್ರಿ, 20 ಮಕ್ಕಳು ಮಾಡ್ತಾರೆ.
ಹಾಂ
ಮುಂದಿನದಲ್ಲಿ ಏನಾದರೂ ನಮಗೆ ಏನಾದರೂ ಮುಂದಿನದರಲ್ಲಿ ಫೀಲ್ಡ್ಗೆ ಅದು ಕೂಡ ಇಲ್ಲಿ ಒಳ್ಳೆ ಬಿಲ್ಡಿಂಗ್ ಆದರೆ ಮುಂದಿನ ಸರ್ಕಾರ ಏನು ಮನಸ್ಸು ಮಾಡಿದೆ ಸರ್ಕಾರ ಕೊಟ್ಟರೆ ಅದು ಕೂಡ ಮುಂದೆ ಹೋದರೆ ಒಳ್ಳೆ ಶಿಕ್ಷಣ ಕೊಡ್ಬೋದು.
ಹ್ಞೂ ಹ್ಞೂ
ಇಲ್ಲಿ ಮುಂದಿನ ಊರಿನವರು ಕೈ ಜೋಡಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನು ಬಿಡು, DC ಅವರು, ನಮ್ಮ BCR ಅವರು, MP ಅವರು ಕೂಡ ಕೈ ನೀಡ್ತಿದ್ದಾರೆ.
ಹಾಂ ಹಾಂ ಹ್ಞೂ ಈಗ ನಿಮ್ಮ ಆಸೆ ಏನು ಅಂತ ಹೇಳಿದರೆ, ನಿಮಗೊಂದು ಇಲ್ಲಿ ಒಂದು ಒಳ್ಳೆಯ ಬಿಲ್ಡಿಂಗ್ ಆಗಬೇಕು.
ಬೇರೆ ಬೇರೆ ಹೌದು ಒಳ್ಳೆ ಬೆಲೆ. ಹೌದು, ಇದು ಸರ್ಕಾರ ನಮಗೆ ಕೊಟ್ಟದ್ದು. ಆದ ಕಾರಣ ಈ ಜಮೀನಿಗೆ ಒಲಿಬೇಕು, ಅಲ್ಲಾದರೆ ಆ ಡೊಲೆ
ಹಾಂ, ಇಲ್ಲಿ ನೀವು ಈಗ ಸರ್ಕಾರಿ ಕಾಲೇಜ್ ಮಾಡಿ ಪ್ರೈವೇಟೇ ಮಾಡಬೇಕಾಗುತ್ತಲ್ಲ ಈಗ?
ಅಲ್ಲೆಲ್ಲೆಲ್ಲ ಪ್ರೈವೇಟ್ ಅಲ್ಲ, ಸರ್ಕಾರದೇ, ಪ್ರೈವೇಟ್ ಇಲ್ಲ.
ಸರ್ಕಾರದೇ? ಹಾಂ,
ಸರ್ಕಾರ ನಮಗೆ ಸಹಾಯ ಮಾಡ್ತಿದ್ದರೆ ಸರ್ಕಾರ PCSನಲ್ಲಿ ಜಮೀನು ಕೊಟ್ಟಿದೆ ಎಲ್ಲ ಎಲ್ಲ.
ಸರ್ಕಾರ ಅಲ್ಲ, ಅಪಾಯಿಂಟ್ಮೆಂಟ್ ಎಲ್ಲ ಸರ್ಕಾರನೇ ಮಾಡಬೇಕಾಗುತ್ತೆ.
ಹೌದು ಸರ್, ಏನು ಮಾಡಿ
ಇಡೀ ಅಪಾಯಿಂಟ್ಮೆಂಟು ಸರ್ಕಾರಕ್ಕೆ ಬೇಕಾಗ್ತದೆ, ಎಲ್ಲವನ್ನು ಸರ್ಕಾರನೇ ಮಾಡಬೇಕಾಗುತ್ತೆ.
ಹೌದು ಹೌದು, ಎಲ್ಲ ಕೊಟ್ಟಿದ್ದು ನಮಗೆ PUC deputation ಮಾಸ್ಟರ್ಗಳು ಕೊಟ್ಟಿದ್ದಾರೆ, ಅದ್ರ ಸಾಕಂದು ಒಳ್ಳೆ ಕೊಟ್ಟಿದ್ದಾರೆ.
ಹ್ಞೂ
ಆದ ಕಾರಣ ಒಂದು ಗೌರವ ಟೀಚರ್ ಕೂಡ ಕೊಟ್ಟರು. ಆದರೆ ಮುಂದಿನೆಲ್ಲ ಸರ್ಕಾರ ನಾನು ಮನೆ ಮಾಡ್ತೀನಿ, ಜನಪ್ರೀತಿಯ ಇದನ್ನು ನೋಡಿಕೊಂಡು ಯಾರಾದರೂ ಒಳ್ಳೆ ದಾನಿಗೆಲ್ಲರೂ ಕೂಡ ಕೈ ಜೋಡಿಸಿದರೆ ಭಾಳ ಒಳ್ಳೆಯದು ದಾನಿಗೆ.
ಹ್ಞೂ HAREKALA HAJABBA ಒಂದು ಕನಸು. ಅವರು ಪ್ರೈಮರಿ ಮಾಡಿದರು, ಹೈಸ್ಕೂಲ್ ಮಾಡಿದರು, ನೂರಾರು ವಿದ್ಯಾರ್ಥಿಗಳಿಗೆ, ಸಾವಿರಾರು ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಪೂರೈಸಿದ್ದಾರೆ ಆ ಶಾಲೆಯಲ್ಲಿ. ಈಗ ಅವರಿಗೆ ಒಂದು ದೊಡ್ಡ ಕನಸು ಇರೋದು ಏನಂತ ಹೇಳಿದರೆ, ನಾನೊಂದು PU ಕಾಲೇಜನ್ನು ಕೂಡ ಸ್ಟಾರ್ಟ್ ಮಾಡಬೇಕು. ಇಲ್ಲಿ ಈಗಾಗಲೇ ಕಾಮರ್ಸ್ ಮತ್ತು ಆರ್ಟ್ಸ್ ಇವರಿಗೆ ಗ್ರ್ಯಾಂಟ್ ದೊರಕಿದೆ. 1.5 ಎಕರೆಯಷ್ಟು ಜಾಗ ಇದೆ, ಭಾಳ ಚೆನ್ನಾದ ಬೋರ್ವೆಲ್ ಕೂಡ ತೆಗೆಸಿದ್ದಾರೆ, ನೀರು ಕೂಡ ಸಿಕ್ಕಿದೆ. ಈಗ ಅವರು ಸರ್ಕಾರದ ಹತ್ರ ಒಂದು ಮನವಿ ಮಾಡ್ತಾ ಇದ್ದಾರೆ, ದಯವಿಟ್ಟು ನಮಗೊಂದು ಬಿಲ್ಡಿಂಗಿಗೆ ಒಂದು 3 ಕೋಟಿ ಖರ್ಚಾಗುತ್ತೆ, ಅದನ್ನು ಕೊಡಿ. ಹಾಗೆ ಅದನ್ನು ಕೊಟ್ಟ ತಕ್ಷಣ ಟೀಚರ್ ಫೆಸಿಲಿಟಿ ಅದು ಇದು ಎಲ್ಲವೂ ಕೂಡ ಆಗುತ್ತೆ, ಗ್ರ್ಯಾಂಟ್ ಆಗುತ್ತೆ, ನಮಗೆ ಅದು ಮಾಡಿಕೊಡಬೇಕು ಅನ್ನುವಂತಹ ಒಂದು ಒತ್ತಾಯವನ್ನು HAREKALA HAJABBA ಅವರು ಮಾಡ್ತಾ ಇದ್ದಾರೆ.
DC ಮುಖಾಂತರ ಮಾಡಿಕೊಂಡು ಮನೆ ಮಾಡ್ತೇನೆ, ಮಾಡ್ತೇನೆ.
DC ಮೂಲಕ ಮನವಿ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದರೆ ಅವರಿಗೆ ಇರುವುದೇನೆಂದರೆ ಈಗ ಅವರ ಕನಸು, ಅವರಿಗೆ ತನಿಗೋಸ್ಕರ ಏನೂ ಮಾಡಲಿಲ್ಲ, ಎಲ್ಲವನ್ನ ಜನರಿಗೋಸ್ಕರ ಮಾಡಿದ್ದಾರೆ.
DC ಮಾಡಿ
ಈಗಲೂ ಕೂಡ ಅಷ್ಟೇ, ಅವರು ಎಷ್ಟು ಸಿಂಪಲ್ ಅಂದರೆ ಜನಗಳಿಗೋಸ್ಕರ ಇನ್ನೂ ಒಂದು PUC ಆದರೆ ಇಲ್ಲಿ ಚೆನ್ನಾಗಿರುತ್ತೆ ಅಂದರೆ, ಯಾಕಂದರೆ ಸುತ್ತಮುತ್ತ ಊರಿನ ಅಲ್ಲ ಸರ್, ಸುತ್ತಮುತ್ತ ಊರಿನ ತುಂಬ ಜನ.
ಅಂತ ಒಬ್ಬ ಸಾಮಾನ್ಯ, ಹೌದಾ, ಒಬ್ಬ ಸಾಮಾನ್ಯ ಮನುಷ್ಯರಿಗೆ 1 ರೂಪಾಯಿ ಬೆಲೆ ಇಲ್ಲದ ಮನುಷ್ಯ ನನ್ನ ಹೇಳಿ ಕೈ ತೋರಿಸಿ ಜಮೀನು ಕೊಟ್ಟಿದ್ರೆ ಹಣ ಕೊಟ್ಟಿದ್ರೆ ಎಲ್ಲ ಕೂಡ ಮೊನ್ನೆ ಕೂಡ ಕರಾವಳಿ ಉತ್ಸವ ಸಂದರ್ಭದಲ್ಲಿ DC ಅವರು ನನ್ನನ್ನು ಜಿಲ್ಲೆ ಕೇಂದ್ರ ಒಂದು DC ಅವರು ಕರಾವಳಿ ಉತ್ಸವ ಸಂದರ್ಭದಲ್ಲಿ ವಿಮಾನದಲ್ಲಿ ಕೂತ್ಕೊಂಡು ಎಲ್ಲ ನೋಡಪ್ಪ ಮಗಳು ನೋಡಿದರು.
ಹಾಂ ಹ್ಞೂ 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 ಹ್ಞೂ
ಆದ ಕಾರಣ ನಾನು ಈ ಮಣ್ಣಿಗೆ ನಾನು ಋಣಿಯಾಗಿದ್ದೇನೆ, ಮಣ್ಣಿಂದ ಬಂದವನು.
ಹ್ಞೂ
ಆದ ಕಾರಣ ಈ ಮಣ್ಣು ಒಳ್ಳೆ ಮಣ್ಣೆಲ್ಲ ನನ್ನನ್ನು ಅಡಿಸಿಕೊಂಡು ನಾನೀಗ 70 ವರ್ಷ ದಾಟಿಯಿಂದ ಜನ ನನಗೆ ಸಹಾಯ ಮಾಡಿದ್ದಾರೆ.
ಹ್ಞೂ
ಈ ಸಹಾಯಕ್ಕೆ ಸಹಕಾರ ನಿಮ್ಮಲ್ಲಿ ಎಲ್ಲರೂ ಸಿಕ್ಕುತ್ತೆ, ನಾನು ಮನೆ ಮಾಡ್ತೇನೆ. DC ಅವರು ಕೂಡ ಮನೆ ಮಾಡ್ತೇನೆ ನಾನು ಈ ಒಂದು ಸಂದರ್ಭದಲ್ಲಿ.
ನಮಗೂ ಒಂದು ಈಶಾ ವಿಠಲ ಸ್ವಾಮೀಜಿ ಅವರೊಂದು ಮಾತನ್ನು ಮೊನ್ನೆ ಹೇಳಿದರು ಮಾತಾಡುವಾಗ, ನಾನು ಯಾರು ಸಮಾಜಕ್ಕೋಸ್ಕರ ಇರ್ತಾರೋ ಅವರನ್ನು ತುಂಬ ಪ್ರೀತಿಸ್ತೇನೆ ಅಂತೇಳಿ.
ಹೌದು
ಸಮಾಜಕ್ಕೋಸ್ಕರ ಇರುವವನು ತುಂಬ ಪ್ರೀತಿಸ್ತೇನೆ ಅಂತ ಹೇಳಿದರೆ ಅದರಲ್ಲಿ ಮುಖ್ಯವಾಗಿ ಒಂದು ಈಶ್ವರ ಮಲ್ಪೆಯವರು, ಇನ್ನೊಂದು ರವಿ ಕಟಪಾಡಿಯವರು, ಇನ್ನೊಂದು HAREKALA HAJABBA ಅವರು ಅಂತ ಹೇಳಿದರು. 3 ಜನರನ್ನು ನಾನು ತುಂಬ ಪ್ರೀತಿಸ್ತೇನೆ ಅಂತೇಳಿ. ಯಾಕಂತ ಹೇಳಿದ್ರೆ ಅವರು ಸಮಾಜಕ್ಕಿರುವವರು, ಸಮಾಜಕ್ಕೋಸ್ಕರ ಇರುವವರು ಅಂತ ಈಶಾ ವಿಠಲ ಸ್ವಾಮೀಜಿಯವರು ಹೇಳಿದರು.
ಸರ್
ಅವರ ಮಾತು ನಿಜ. ನಿಮ್ಮಂಥವರು ನಿಜಕ್ಕೂ ಕೂಡ ಒಂದು ಕೆಲವೇ ಕೆಲವು ವ್ಯಕ್ತಿಗಳನ್ನು ನೋಡೋದು, ಸಮಾಜ ಸೇವೆ ಮಾಡುವವರು, ನಮ್ಮ ತಮಗೋಸ್ಕರ ಏನೂ ಮಾಡದವರು, ಅಂಥವರಲ್ಲಿ ನೀವು ಕೂಡ ಸಾಲಿಗೆ ಸೇರಿದ್ರಿ. ಪದ್ಮಶ್ರೀ ಪ್ರಶಸ್ತಿ ನಿಮಗೆ ಸಿಕ್ಕಿತು ಅಂತ ಹೇಳಿದರೆ ಅದು ದೇಶದ ಅತೀ ದೊಡ್ಡಂಥ ಒಂದು ಗೌರವ, ನಮ್ಮ ತುಳುನಾಡಿಗೆ ಸಂದ ಗೌರವ. ಅಂಥ ಗೌರವವನ್ನು ನೀವು ಪಡೆದಿದ್ದು ನಮಗೆ ಸಾಕ್ಷಾತ್ ನಿಮ್ಮನ್ನು ಒಂದು ಸಂದರ್ಶನ ಮಾಡಿದ್ದು ನನಗೆ ಭಾಳ ಖುಷಿ ಆಯಿತು ಸರ್.
ಸರ್ ಸರ್ ಇಲ್ಲ ಸರ್, ಒಂದು ಈ ಸಂದರ್ಭ ಎಲ್ಲಿಗೆ ಪ್ರಶ್ನೆ ಮಾಣಿಲ ಸ್ವಾಮೀಜಿ ಅವರನ್ನು ನೀವು ಹೇಳುದ?
ಈಶಾ ವಿಠಲ ಸ್ವಾಮೀಜಿ, ಕೇಮಾರು ಮಠ.
ಹಾಂ, ಕೆಮ್ಮಾರು ಮಠ ಸಾರು.
ಹಾಂ ಹಾಂ ಹೌದು ಹೌದು.
ಹಾಂ, ನಮ್ಮ ಹಾಂ ಹಾಂ ಇದು ತುಂಬ ಸ್ವಾಮಿನವರು ಕೂಡ ನನಗೊಂದು ಬಲ ಬಲ ಹತ್ತಿರ ಸಹಾಯ ಸಹಕಾರ ಕೊಟ್ಟಿದೆ.
ಹಾಂ ಹ್ಞೂ ಹ್ಞೂ
ಒಡಿಯೂರು ಸ್ವಾಮಿ ಕೂಡ ನನಗೆ ದತ್ತಪೀಠ ಕೂಡ ಸನ್ಮಾನ ಮಾಡಿದರು.
ಹ್ಞೂ ಹ್ಞೂ
ಮಾಣಿಲ ಸ್ವಾಮೀಜಿ ಕೂಡ ನನಗೆ ತುಂಬ ನನ್ನನ್ನು ಸಂದರ್ಭದಲ್ಲಿ ನನಗೆ ಸಹಾಯ ಸಹಕಾರ ಕೊಟ್ಟಿದ್ದರು.
ಹ್ಞೂ
ನಮ್ಮ ಕೆಮ್ಮಾರು ಸ್ವಾಮಿಯವರು ಕೂಡ ನನಗೆ ಹೇಳು, ನಮ್ಮ ಉತ್ತರ ಕರ್ನಾಟಕ ಕೊಪ್ಪಳ ಜಾತ್ರೆಯಲ್ಲಿ ಸ್ವಾಮಿ ಮಠದ ಸ್ವಾಮಿ ಇದು ಗೌರಿ ಸಿಗ್ಗ ಅವರು ಲಕ್ಷಗಟ್ಟಲೆ ಜನ ಸೇರ್ತಾರೆ.
ಹ್ಞೂ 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 ಹ್ಞೂ
ಅವರು ಈ ಸಂದರ್ಭದಲ್ಲಿ ಹೈಸ್ಕೂಲ್ ಒಂದು ಬಿಲ್ಡಿಂಗ್ ಕೂಡ ಉದ್ಘಾಟನೆ ಮಾಡುವ ನನ್ನನ್ನು ತರಿಸಿದರು ಈ ಸಂದರ್ಭದಲ್ಲಿ. ಆದರೆ ಸ್ವಾಮಿನ ಎಲ್ಲರೂ ಕೂಡ ನಾನು ನನ್ನ ಮಾತು ಕೊಟ್ಟ ಸ್ವಾಮಿನವರು ಕೂಡ ನಾನು ಋಣಿಯಾಗಿದ್ದೀನಿ. ನಮ್ಮ ಭಾರತದಲ್ಲಿ ಕರ್ನಾಟಕದಲ್ಲಿ ಒಳ್ಳೆಯಾಗಿ ಬಾಳೋಣ ನಾನು ಈ ಮಣ್ಣು ಮುಖಾಂತರ ಸ್ವಾಮಿನವರ ಹತ್ರ ನಾನು ಋಣಿಯಾಗಿದ್ದೇನೆ.
ಓಕೆ
ಜಿಲ್ಲೆಯಿಂದ ನನ್ನನ್ನು ಎಲ್ಲರೂ ಜನ ಸಹಾಯ ಸಹ ಕೊಟ್ಟರೆ, ಆದರೆ ಸ್ವಾಮಿಯವರು ಅಂಥ ಮಾತು ಹೇಳಿ ನನ್ನನ್ನು ಬಡವನು ಕೂಡ ನಾನು ಅವರು ಕೂಡ ಋಣಿಯಾಗಿದ್ದೇನೆ.
ಓಕೆ, ಧನ್ಯವಾದಗಳು. ನಿಮ್ಮ ಎಲ್ಲ ಕನಸುಗಳು ಈಡೇರಲಿ.
ಹಾಂ ಸರ್, ಆಗಬೇಕು ಅಂತ ಇದೆ.
ನಿಮ್ಮ ಇಲ್ಲಿ ಒಂದು ದೊಡ್ಡ ಬಿಲ್ಡಿಂಗ್ ಏರಿಸಬೇಕು ಅಂತ ನಿಮ್ಮ ಕನಸು ಇದೆಯಲ್ಲ, ಅದು ಆದಷ್ಟು ಬೇಗ ಆಗಲಿ ಅಂತ ನಾನು ಕೂಡ ಬೇಡಿಕೊಳ್ತೇನೆ.
ಅದೇ ಹೌದು. ಅಲ್ಲ ನಮಗೆ ಅದು ಅಲ್ಲಲ್ಲ ಕನಸು ಹೌದು, ಅದು ಕನಸು ನಿಜ ಆಗ್ತದೆ. ನಮ್ಮನ್ನು ನೋಡಿ ನನಗೆ ಉಸುಲು ಯಾವಾಗ ಸಿಗ್ತದ ಕೊಡ್ತದೆ ದೇವರು ಕೊಡ್ತಾರೆ ನನಗೆ ಅಂದಿಲ್ಲ. ಆದ ಕಾರಣ ಮುಂದಿನ ಪೀಳಿಗೆ ಇದು ಒಲಿಬೇಕು ಅಂತ ಈ ಮಣ್ಣು ಮುಖಾಂತರ ನಾನು ಸತ್ಯ ಮಾಡ್ತೇನೆ.
ಒಳ್ಳೆಯದಾಗಲಿ. ನಮಸ್ಕಾರ.
ಆಯಿತು. DC ಅವರಿಗೆ ನಾನು ಮತ್ತೆ ಮನೆ ಮಾಡ್ತೇನೆ ನಿಮ್ಮ ವಾಹಿನಿ ಮುಖಾಂತರ.
ಹ್ಞೂ ಹ್ಞೂ
DC ಅವರು ಮನಸ್ಸು ಮಾಡಿದ್ರೆ ನನ್ನ ಕರ್ನಾಟಕ ಸರ್ಕಾರ ಮಾನ್ಯ ಮುಖ್ಯಮಂತ್ರಿ ಅವರು ಕೂಡ ಕೈ ನೀಡ್ತಾನೆ.
HAREKALA HAJABBA ಅವರು ಶಿಕ್ಷಣ ಕ್ರಾಂತಿಯಲ್ಲಿ ಮಾಡಿದರು, ಸಾಕಷ್ಟು ವಿದ್ಯಾರ್ಥಿಗಳನ್ನು ಸೃಷ್ಟಿಸಿದರು. ಜೊತೆಗೆ ತಮ್ಮ ಊರಿನ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಸಿಗಬೇಕು ಅನ್ನುವಂತಹ ದೊಡ್ಡ ಕನಸನ್ನು ಈಡೇರಿಸಿದರು. ಇವತ್ತು ಎಷ್ಟು ಮಕ್ಕಳು ಈ ಶಾಲೆಯಲ್ಲಿ ಕಲಿತಾ ಇದ್ದಾರೆ, ಪ್ರತಿ ಮಕ್ಕಳಿಗೂ ಕೂಡ ಇವತ್ತೊಂದು ಈ ಶಿಕ್ಷಣ ಸಿಗ್ತಾ ಇದೆ. ಸರ್ಕಾರಿ ಶಾಲೆಯಲ್ಲಿ ಅತ್ಯುತ್ತಮವಾದಂತಹ ಗುಣಮಟ್ಟದ ಶಿಕ್ಷಣ ಸಿಗ್ತಾ ಇದೆ ಅಂದರೆ ಅದಕ್ಕೆ ಅಂದು HAREKALA HAJABBA ಅವರು ಕಂಡಿದ್ದ ಕನಸು ಕಾರಣ ಆಯಿತು. ಹಾಗೆಯೇ ಪ್ರತಿಯೊಬ್ಬರು ಕೂಡ ಕನಸು ಕಂಡ್ರೆ ಏನು ಕೂಡ ದೊಡ್ಡ ಅಭಿವೃದ್ಧಿಯನ್ನು ಮಾಡಬಹುದು. ಯಾಕಂದರೆ ಶಿಕ್ಷಣ ಇಲ್ಲದಿದ್ದರೆ ಏನಾಯಿತು, ಜ್ಞಾನ ಮತ್ತು ನಮ್ಮ ಮುಂದಾಲೋಚನೆ ಇರಬೇಕು ಅನ್ನುವಂತಹ ಒಂದು ಸಾಕಾರ ಮೂರ್ತಿಯಾಗಿ ಖಂಡಿಸಿಕೊಂಡವರು HAREKALA HAJABBA ಅವರು. ಅವರ ಯಶಸ್ಸು ನಮಗೆಲ್ಲರಿಗೂ ಸ್ಫೂರ್ತಿ, ನಮ್ಮಂಥ ನೂರಾರು ಯುವಕರಿಗೆ ಸ್ಫೂರ್ತಿ. ಕಿತ್ತಳೆ ಹಣ್ಣನ್ನು ಮಾರಿ ಈ ಥರ ಒಂದು ಶಾಲೆಯನ್ನು ನಿರ್ಮಾಣವನ್ನು ಮಾಡುವಂಥ ದೊಡ್ಡ ಸಾಧನೆ ಅದು. ಪದ್ಮಶ್ರೀ ಪುರಸ್ಕೃತರಾಗಿದ್ದಾರೆ. ಹಾಗೆಯೇ ಇವತ್ತು ಈ ಸಂದರ್ಭದಲ್ಲಿ ನಮ್ಮ ಜೊತೆ ಹಲವಾರು ವಿಚಾರಗಳನ್ನು ಹಂಚಿಕೊಂಡರು, ಶಾಲೆಯನ್ನು ತೋರಿಸಿದರು, ತಮ್ಮ ಮನೆಯಲ್ಲಿ ಸಿಕ್ಕಿದಂಥ ಪ್ರಶಸ್ತಿಗಳನ್ನು ತೋರಿಸಿದರು. ನಮ್ಮ ಜೊತೆ ತುಂಬ ಖುಷಿಯಿಂದ ಒಬ್ಬ ಮನೆಗೆ ಅತಿಥಿ ಬಂದಾಗ ಎಷ್ಟು ಸತ್ಕಾರ ಮಾಡಬೇಕೋ, ನಾವು ಹೇಳ್ತೇವೆ ಅತಿಥಿ ದೇವೋ ಭವ ಅಂತೇಳಿ, ಅಂತಹ ಸತ್ಕಾರವನ್ನು HAREKALA HAJABBA ಅವರು ಮಾಡಿದ್ದಾರೆ. ನಿಜಕ್ಕೂ ಕೂಡ ನಮಗೆಲ್ಲರಿಗೂ ಕೂಡ ಬಹಳ ಖುಷಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೇನೆ. ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗ್ತೇನೆ. ಧನ್ಯವಾದಗಳು, ನಮಸ್ಕಾರ.